Uttara Kannada ಮತದಾರರ ಉತ್ತರ. ಹಾಗಾದ್ರೆ ಯಾರಾಗ್ತಾರೆ ಉತ್ತರ ಕನ್ನಡದ MP? ಇದು ನಿಮ್ಮ Shreeprabha Media ದ ಎಕ್ಸ್ಕ್ಲೂಸಿವ್. ನಿಮ್ಮ Shreeprabha Media ತೆರೆದಿಡ್ತಾ ಇದೆ ಉತ್ತರ ಕನ್ನಡ ಜಿಲ್ಲೆಯ ಮತದಾರರ ಮನದಾಳ. ಹಾಗಾದ್ರೆ ಮತ್ತ್ಯಾಕ್ ತಡ? ನಿಮ್ಮ ಜಿಲ್ಲೆಯ ಮತದಾರರು ಯಾರಿಗೆ ಜೈ ಅಂತಾರೆ ಅಂತ ನೋಡೋಕೆ Shreeprabha Media ವನ್ನ ಸಬ್ಸ್ಕ್ರೈಬ್ ಮಾಡಿ.
ದೇಶಕ್ಕೆ ಮೋದಿ ಬೇಕು. ಮೋದಿ ಹೆಸರು ಒಂದು ನಾಯಿ ಮರಿ ನಿಂತರೂ ಓಟ್ ಹಾಕ್ತೇವೆ ನಾವು.
ಮೋದಿ ಬರಬೇಕು, ಹೌದು. ನಾನು ಹುಟ್ಟನೇ ಕಾಂಗ್ರೆಸ್ ಹಾಕಿದ್ರೆ ನಾನು ಎಂತ ಮಾಡಲಿ ಈಗ?
ಈಗೆಲ್ಲ ಹೆಂಗಸರದು ದುಡ್ಡು ಕೊಟ್ಟು ಅವ್ರು ರುಚಿ ನೋಡಿದ್ದಾರೆ.
ಮತ್ತೊಬ್ರು ಹೆಂಡ್ರು ಮತ್ತೊಬ್ರು ಕೈ ಕಳ್ಸಿದ್ರು, ಬಸ್ ಫ್ರೀ ಕೊಟ್ಟು.
ಇಂಡಿಯಾದವರು ಸತ್ತೋಗಿದ್ದು ಎಲ್ಲರೂ ಬಸ್ನಾಗಿದ್ದವರು.
ನಮ್ಮದು ಲೋಕಸಭೆ ಮತದಲ್ಲಿ ಅಂದರೆ ಈಗ ನಾವು ದುಡ್ಕ ತಿನ್ನೋದು ಮಾಮೂಲಿನೇ. ನಮ್ಮ ದೇಶ ಉಳಿಬೇಕು ಮೊದ್ಲು. ದೇಶ ಉಳಿದ್ರೆ ನಾವು ಬದುಕ್ದಂಗೆ. ಒಂದಲ್ಲ ಒಂದು ಕಡೆ ನಾವಾರ ದುಡ್ಕೊಂಡು ಏನಾರು ಮಾಡ್ಬೋದು, ಯಾರ್ದಾರ ಹತ್ರ ಬಾಡಿಗೆ ಇರ್ಬೋದು, ಗುಡಿಸ್ಲು ಹಾಕ್ಯಂಡು ಎಲ್ಲಾರು ಇರ್ಬೋದು. ದೇಶ ಅಭಿವೃದ್ಧಿಯಲ್ಲಿ ಆಗ್ಬೇಕು ಅಂತ ಮೋದಿನೇ ಇರಬೇಕು ಅಂತ ನಮ್ದು ಅನಿಸಿಕೆ. ಯಾಕಂದರೆ ಇವತ್ತು ಪ್ರಪಂಚದಲ್ಲಿ ಇವತ್ತು ನಮ್ಮ ಇಂಡಿಯಾನ ಗೊತ್ತಾ ಮಾಡ್ಕೊಂಥದ್ದು ಇರೋದಂದ್ರೆ ಮೋದಿನೇ. ಇವತ್ತೇ ಇಡೀ ಜಗತ್ತಿನಲ್ಲಿ ಇಂಡಿಯಾ ಅನ್ನೋದು ಗೊತ್ತು ಪರಿಚಯ ಮಾಡ್ತಾಯಿದ್ದಾರೆ ಇವತ್ತೇ. ಗ್ರೇಟ್ ಮ್ಯಾನ್ ಅವನು, ಅವ್ರಿಗೆ ಕೊಡಲೇಬೇಕು. ರಾಹುಲ್ ಗಾಂಧಿಯವರು ಇವತ್ತು ಅವಾಗೆಲ್ಲ 60 ವರ್ಷ ಅವರೇ ಮಾಡಿದರು, ಅದಾ ಅವಾಗ ಮಾಡಿದರು. ಅವಾಗ ಗಲಾಟೆ ಸಂಭ್ರಮ ಆ ಥರ ಈ ಥರ ಏನೇನೋ ಇದ್ವು, ಅಭಿವೃದ್ಧಿ ಏನು ಆಗಲಿಲ್ಲ. ಕೊಟ್ಟರು ಅವರು, ಅಭಿವೃದ್ಧಿ ಮಾಡಿದರು. 60 ವರ್ಷದಾಗ ಏನಾಗಬೇಕು ಯೋಜನೆ ಪ್ರಕಾರ ಮಾಡಿದರು. ಒಂದೇ ಸಲ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಯಾರ ಹತ್ರನೂ ಬಂಡವಾಳ ಇರಲ್ಲಲ್ಲ, ಮಾಡಿದರು. ಈ ಸಲ ಇನ್ನೊಂದು 5 ವರ್ಷ ಇರಲಿ ಅವರು, ಮೋದಿ ಅವ್ರು ಇರಲಿ. ಯಾಕಂದ್ರೆ ಈ ಸಲ ಇಷ್ಟೆಲ್ಲ ಮಾಡಿದಾರಲ್ಲ, ಈಗ ಗಡಿ ರೇಖೆ ಅದು ಇದು ಏನೋ ಮತ್ತೊಂದು ಇರಲಿ, ಎಲ್ಲರಿಗೂ ಅವ್ರಿಗೆ ಕಾಣ್ತಾ ಯಾವ ಜಾತಿ ಅಂತಲೂ ಮಾಡ್ತಾಯಿಲ್ಲ ಅವರು. ಅವ್ರಿಗೇನು ಆಸ್ತಿ ಮನೆ ಮಾಡ್ಕೊಂತಾನೆ ಇಲ್ಲ ಅವರು, ಮೋದಿಯವರು. ಒಟ್ಟು ದೇಶ ಉಳಿಬೇಕು ಅಂತ ಮಾಡ್ತಾಯಿದ್ದಾರೆ. ನಾವು ಯುವಕರು ಅವರು ಮತ್ತು ಅವ್ರಿಗೆ ಸಪೋರ್ಟ್ ಮಾಡಲೇಬೇಕಾಗತ್ತೆ. ಈಗ ನಮಗೆ ಏನು, ಈಗ ನಾವು ಕೂಲಿ ಮಾಡ್ಕೊಂಡೇ ತಿಂತೇವೆ, ನಮಗೆ ಮನೆ ಇಲ್ಲ ಅಂತ ಆ ಪ್ರಶ್ನೆ ಬೇರೆಯೇ. ದೇಶ ಉಳಿಬೇಕು ಮೊದಲೇ, ದೇಶನೇ ನಮಗೆ ಮೇನ್ ಪಾಯಿಂಟು. ದೇಶ ಉಳಿದ್ರೆ ನಾವೆಲ್ಲ ಬದುಕ್ದಂಗೆ. BJPಗೆ.
ಕಾಂಗ್ರೆಸ್ ನಮ್ದು. ಯಾಕಂದ್ರೆ MP 25 ವರ್ಷ ಆತ್ರಿ ನಮ್ಮ ಇಲ್ಲಿ ಬಂದು. 25 ವರ್ಷದಲ್ಲಿ ಯಾವುದೇ ಒಂದು ಅಭಿವೃದ್ಧಿ ಏನು MP ಯಿಂದ ಆಗಿಲ್ಲ. ಮತ್ತು MP ಯನ್ನು ನೋಡೋಕ್ಕೂ ಆಗಿಲ್ಲ, ಮತ್ತು ಕೈಗೂ ಸಿಗೋಂಥ MP ಅಲ್ಲ. ಮತ್ತು ಹಿಂದುತ್ವ ಹಿಂದುತ್ವ ಅಂತಾರೆ. ಹಿಂದುತ್ವ ನಮ್ಗೆ ಊಟಕ್ಕೆ ಹಾಕಲ್ಲ. ನಾವು ರೈತರು, ನಮ್ಗೆ ಎಲ್ಲ ಜನಾಂಗರು ಬೇಕು. ಇವತ್ತು ನಾವೇನಾರು ಕೊಡೋದಾದ್ರೆ ನಾವು ಎಲ್ಲರಿಗೂ ಕೊಟ್ಟೆ ನಾವು ಬದುಕಬೇಕು. ಹಾಗಾಗಿ ರೈತರಿಗಿಂದ ಮೋದಿಯಿಂದ ಉಪಯೋಗ ಏನಿಲ್ಲ. ಯಾಕಂದ್ರೆ ಅಲ್ಲಿ ಸ್ಟ್ರೈಕ್ ಮಾಡಿ ಹೋದ ಬಾರಿ ಇದು ಒಂದು 2-3 APMC ಎಲ್ಲ ಕಾನ್ ಮಾಡಿ ಎಷ್ಟೋ ಜನ ರೈತರು ಸತ್ತರು. ಅದ್ರ ಬಗ್ಗೆ ಒಂದು ಮಾತಿಲ್ಲ ಮೋದಿಯವರಿಂದ. ಹಾಗಾಗಿ ನಮ್ಮದು ಕಾಂಗ್ರೆಸ್.
ಒಟ್ಟು ಯಾರಿಗಾರ ಹಾಕ್ತೇವೆ ರೀ ನಾವು, ಅವ್ರಿಗೆ ಅಂತ ಅಂತ ಇಲ್ಲ. ಒಟ್ಟು ಇಂಥವ್ರಿಗೆ ಹಾಕ್ತೇವೆ ಅಂತ ಹೇಳಲ್ಲ, ಯಾರಿಗಾರ ಹಾಕೋದು.
ಒಲವು ಎಲ್ಲ ಕಡೆ ಒಟ್ಟು ಯಾರಿಗೆ ಮನ್ಸು ಬರ್ತೈತೆ ಅವ್ರಿಗೆ ಹಾಕ್ತಾರೆ.
ಓಟ್ ಹೆಂಗೆ ಹೇಳಲಿಕ್ಕೂ ಆಗಲ್ಲ. ಈಗೆಲ್ಲ ಹೆಂಗಸರದು, ಹೆಂಗಸ್ರಿಗೆ ದುಡ್ಡು ಕೊಟ್ಟು ಅವ್ರು ರುಚಿ ನೋಡಿದ್ದಾರೆ. ಇನ್ನು ಅವ್ರಿಗೆ ಬಿಟ್ಟದ್ದು. ನಮ್ಗೆ ಒಣಸ್ರೆ ನಾವು ಯಾರೇ ಅವ್ರಿಗೆ ಕೊಡೋರು, ನಮ್ಮ ಕಷ್ಟ ಸುಖನೇ ಯಾರೂ ನೋಡೋರಿಲ್ಲ. ಇನ್ನೊಂದು ಸಲ ಕೊರೋನಾ ಬಂದಾಗ ಅದು ಮಾಡ್ತೀನಿ, 2000 ಕೊಡ್ತೀನಿ ಅಂದರೆ ಏನೂ ಇಲ್ಲ. ಅಲ್ಲ, ನಾವೇ ಬೇಕಾದ್ರೂ ಕೊಡ್ತಾರೆ 2000, ಪ್ರಶ್ನೆ ಬೇರೆ. ನಾವು ಒಂದು ದಿವ್ಸಕ್ಕೆ ದುಡಿತಾರೆ, ಹಂಗೆ ಹೇಳ್ಬಾರ್ದು. ಅದಾ ಆರಾಮಿರಿ ಅಂದರೆ ಈ ಸಾಲ ತುಂಬೋರು ಯಾರು? ನಮ್ಮ ಕಷ್ಟಕ್ಕೆ ಬರೋರು ಯಾರು? ಯಾರೂ ಬರೋಲ್ಲ. ನಾವು ಹೊಣೆ, ನಮ್ಮ ಓಟು ಮನಸ್ಸು ಬಂದರಿಗೆ.
ಈಗ ಇಲ್ಲಿ kageri ಅವರು ನಿಂತಿದ್ದಾರೆ ಬಿಜೆಪಿಯಿಂದ,
ಅದೇ ಯಾರು ನಿಂತರು ಅಷ್ಟೇ, ಯಾರು ನಮ್ಮ ಕಷ್ಟ ಸುಖಕ್ಕೆ ಯಾರೂ ಬರೋಲ್ಲ.
ಕಾಂಗ್ರೆಸ್ ಇಂದ anjali nimbalkar.
ಅದೇ ಯಾರೂ ಬರೋಲ್ಲ, ನಮ್ಮ ಕಷ್ಟ ಸುಖಕ್ಕೆ ಯಾರೂ ಬರೋಲ್ಲ.
ಅವ್ರ ಬಗ್ಗೆ ನಿಮಗೆ ಅಭಿಪ್ರಾಯ?
ಹಾಂ, ಅಂಜಲಿ ಅವರು ಹೊಸಬ್ರಪ್ಪ, ನಮಗೇನು ಅನುಭವ ಇಲ್ಲ. ಹೌದಾ? kageri ಅನುಭವ ಇದ್ದರು ಅವರು.
ಈಗ ದೇಶ ಮಟ್ಟದಲ್ಲಿ ಮೋದಿಜಿ ಬರ್ಬೇಕಾ ಅಥವಾ ರಾಹುಲ್ ಗಾಂಧಿ ಬರ್ಬೇಕಾ?
ಅದೇ ನಾವು ಹೆಂಗೆ ಹೇಳೋರು, ಅವ್ರಿಗೆ ಬಿಟ್ಟದ್ದು ಅದು. ಅವ್ರು ಯಾವ ರೀತಿ ಇದು ಮಾಡ್ತಾರೋ ಅವ್ರಿಗೆ ಬರ್ತಾರೆ ಅವರ.
ಯಾರು ಬರ್ಬೇಕು ಅನ್ನೋದು ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಮೋದಿ ಬಂದರೆ ಒಳ್ಳೇದು. ಹೌದಾ? ಹಾಂ, ಇನ್ನು ಹೆಂಗಸ್ರು ಯಾರಿಗೆ ಕೊಡ್ತಾರೆ ಯಾರಿಗೆ ಗೊತ್ತು? <laughs> ಇದ್ರ ಮೇಲೆ ಹೋಗ್ತದೆ, ದುಡ್ಡಿನ ಮೇಲೆ ಹೋಗ್ತದೆ.
ಬನವಾಸಿ ಅಭಿವೃದ್ಧಿ ಬಗ್ಗೆ ಎಂತ ಹೇಳ್ತೀರಿ?
ಅಭಿವೃದ್ಧಿ ಮಾಡಿದ್ದಾರೆ ಹೆಬ್ಬಾರರು, ನಮ್ಗೆ ಅಣ್ಣಂಗೆ ಸುಮಾರು ಮಾಡಿದಾರಪ್ಪ. ಹೌದಾ? ಹಂಗೆ ಹಂಗೆ ಹೇಳಲಿಕ್ಕಾಗಲ್ಲ, ಅದು ಮಾಡಿದ್ದಾರೆ ಪಾಪ, ಅವರಿಗೆಲ್ಲ ಆಗುವಷ್ಟು ಮಾಡಿದ್ದಾರೆ.
ಯಾರಿಗೆ ಹಾಕ್ಬೇಕೋ ನನಗೆ ಗೊತ್ತಾಗೋಲ್ದು.
ಹಾ, ನೀವು ಕಳೆದ ಸಲ ಯಾರಿಗೆ ಹಾಕಿದಿರಿ, ಈ ವರ್ಷ ಯಾರಿಗೆ ಹಾಕ್ತೀರಿ?
ಫಸ್ಟು ಕಾಂಗ್ರೆಸ್ಸೇ ನಾನು ಯಾವಾಗೂ ಇದ್ದವನು.
ಹಾ,
ಈಗ ಎಂತ ಮಾಡ್ಬೇಕೋ ಗೊತ್ತಲ್ಲ, ಹೆಂಗ್ಸ್ರು ಹೇಳ್ದಂಗೆ.
ಈಗ ಬಿಜೆಪಿಯಿಂದ kageri ಅವರು ನಿಂತಿದ್ದಾರೆ, ಕಾಂಗ್ರೆಸ್ ಇಂದ ಯಾರು ನಿಂತಿದ್ದಾರೆ?
ಹಾಂ, ಹಂಗಾರೆ ಅಡ್ಡಿಯಿಲ್ಲ, ಹಾಕ್ತಾನೆ. ಹಾಂ, ನನಗೆ ಗೊತ್ತಿಲ್ಲ ರೀ.
anjali nimbalkar ನಿಂತಿದ್ದಾರೆ, ಹೌದಾ?
ಹಾಂ, ಕಾಂಗ್ರೆಸ್ಸಿಗೆ ಹಾಕಣ ಬಿಡ್ರಿ.
ಕಾಂಗ್ರೆಸ್ಸಿಗೆ.
ಹಾಂ ಹಾಂ,
ಈಗ ದೇಶ ಮಟ್ಟದಲ್ಲಿ ಮೋದಿ ಬರ್ಬೇಕಾ, ರಾಹುಲ್ ಗಾಂಧಿ ಬರ್ಬೇಕಾ?
ಹೌದು, ಅದೊಂದು ಕಷ್ಟ. ಮತ್ತು ಎಂತ ಮಾಡೋದು, ಯಾವಾಗೂ ನಾ ಕಾಂಗ್ರೆಸ್ಸಿಗೆ ಹಾಕಿದನು, ಏನು ಮಾಡಲಿ ನಾನೀಗ?
ಹಾ, ಈಗ ಮೇಲ್ಗಡೆ ಮೋದಿ ಬರ್ಬೇಕಾ, ರಾಹುಲ್ ಗಾಂಧಿ ಬರ್ಬೇಕಾ?
ಹ್ಞೂ, ಮೋದಿ ಬರಬೇಕು. ಹೌದು, ನಾನು ಹುಟ್ಟಾನೇ ಕಾಂಗ್ರೆಸ್ ಹಾಕಿದನು, ನಾನು ಎಂತ ಮಾಡಲಿ ಈಗ?
ಹಾ, ಈ ಸಲ ಯಾವ್ದಕ್ಕೆ ಹಾಕ್ತೀರಿ?
ಮೋದಿಗೆ ಹಾಕಣ ಬಿಡು.
ಮೋದಿಗೆ ಅಂದ್ರೆ kageri ಅವರಿಗೆ ಹಾಕ್ತೀರಿ.
ಹಾಂ ಹಾಂ, kageri ಅವರಿಗೆ ಹಾಕೋಣ. ಹ್ಞೂ ಸರಿ.
ಹಾ, anjali nimbalkar ಯಾಕೆ ಬೇಡ?
ಏ, ನನಗೆ ಗೊತ್ತಿಲ್ಲ.
ನಮ್ಮ ಮತ ಯಾರಿಗೆ ಅಂತ ಹೇಳೋಕ್ಕಾಗೋದಿಲ್ಲ. ಆ ಮೂಮೆಂಟಿಗೆ ಹೆಂಗೆ ಬರ್ತೈತೋ ಅಕಸ್ಮಾತು ಎಲ್ಲದೂ ಸಂಶ್ಲೇಷಣೆ ಮಾಡ್ಬೇಕಾಗ್ತದೆ ನಾವು. ಈಗ ದೇಶದ ಆರ್ಥಿಕ ಪರಿಸ್ಥಿತಿ ಇದನ್ನು ಮತ್ತೇನಾದ್ರು ನೋಡ್ಕೊಂಡು ನಾವು ಓಟ್ ಹಾಕೋದು ಅಷ್ಟೇ.
ಈಗ ನಿಮ್ ಅಲ್ಲ, ಈಗ ಈಗ ಓಕೆ, kageri ಅವರು ನಿಂತಿದ್ದಾರೆ, anjali nimbalkar ಅವರು ನಿಂತಿದ್ದಾರೆ.
ಈಗ ಡಿಸಿಷನ್ ತಗೊಳಕ್ಕಾಗೋದಿಲ್ಲ. ಹಾಂ ಹೌದು, kageri ಈ ಭಾಗಕ್ಕೆ ಬರೋದಿಲ್ಲ ಅವರು. ಯಾಕೆ ನಮ್ಮದು ಇದು ಯಲ್ಲಾಪುರ ಕ್ಷೇತ್ರಕ್ಕೆ ಹೋಗ್ತೈತಿ.
ಇಲ್ಲ ಇಲ್ಲ, ಉತ್ತರ ಕನ್ನಡ
ಹೌದು, MP seat ಅಲ್ಲ, ಆ MP seat ಬರ್ತೈತಿ. ನೋಡುವ, ಅವಾಗ ಆ ಮೂಮೆಂಟ್ ಹೆಂಗೆ ಬರ್ತೈತ ಅದನ್ನು ಡಿಸಿಷನ್ ತಗೊಳುವ.
ಈಗ ನಿಮ್ಗೆ ಅಭಿವೃದ್ಧಿ ಹೇಗಾಗಿದೆ ಇಲ್ಲಿ, ಈ ಕಡೆಯಲ್ಲಿ? ಶಿವರಾಮ್ ಹೆಬ್ಬಾರ್ ಅವರು ಇದಾರಲ್ಲ,
ಅಭಿವೃದ್ಧಿ ಆಗಿದೆ, ಆಗ್ತೈತಿ ಅಂತಲೂ ಹೇಳೋಕ್ಕಾಗಲ್ಲ. ಆಗೈತಿ ಅನ್ನೋ ಒಟ್ಟಿಗೆ ಈಗ ನೋಡ್ರಿ, ಶಿವರಾಮ್ ಹೆಬ್ಬಾರ್ ಒಂದು ಮಾಡಿದ್ರು, ಇಲ್ಲಿ ಇದು ಗ್ರಿಡ್ ಆಗ್ತಿತ್ತು, ಅದನ್ನು ತಗೊಂಡು ಆ ಕಡೆ ಹಾಕ್ಸಿದ್ರು. ಇಲ್ಲಿ ಬನವಾಸಿ ಇಷ್ಟು ಕ್ಷೇತ್ರಕ್ಕೆ ಹಾಕಲಿಲ್ಲ ಅವರು. ಯಾಕಂದ್ರೆ ಇಲ್ಲಿ ಅವಶ್ಯಕತೆ ಇದೆ ಎಲ್ಲರಿಗೂ, ಪ್ರತಿಯೊಂದು ಕರೆಂಟಿನ ಅಭಾವ ಐತಿ ಇಲ್ಲಿ, ಅದನ್ನು ಮಾತ್ರ ಮಾಡಲಿಲ್ಲ ಅವರು. ಯಾಕಂದರೆ ತಮ್ಮದೇ ಸ್ವಾರ್ಥಕ್ಕೋಸ್ಕರ ಅವ್ರೇನು ಮಾಡ್ಕೊಂಡು ಅಲ್ಲಿ ಮಾಡ್ಕೊಂಡಿದ್ದಾರೆ ಹೊರತಾಗಿ ನಮ್ಮ ಈ ಜನತೆ ಸೇವೆಗೆ ಮಾಡಿಲ್ಲ ಅವರು.
ಯಾಕಂದ್ರೆ ಸಾರ್ವಜನಿಕರ ಒಂದು ಅಭಿವೃದ್ಧಿಗೆ ಮಾಡಬೇಕು, ಬಾಕಿ ಇದು ಹೆಂಗಾರೇ ಇರಲಿ, ಅದೇ ಪ್ರಶ್ನೆ ಇರಲಿ. ಆದ್ರೆ ಅವರು ಇಲ್ಲಿ ಬಂದಿದ್ದಂಥದ್ದು ಅಲ್ಲಿ ತಗೊಂಡು ಹಾಕಿ ಇಲ್ಲಿ ಪೆಂಡಿಂಗ್ ಕೆಡಗಿದ್ರು. ಈಗ ನೋಡ್ರಿ, ಆಕಾರ ಎಷ್ಟು ವೋಲ್ಟೇಜು 100 ಇದು ಬರೋದಿಲ್ಲ. ಏನು ಮಾಡಬೇಕು? ರೈತರಿಗಂತೂ ಏನೋ 150 80 ಬರ್ತೈತಿ, ಅವ್ರಿಗೆ ಏನು ಮಾಡಬೇಕು? ಹಾಂ, ನಾನು ಅಭಿವೃದ್ಧಿ ಮಾಡ್ತೇನೆ, ಯಾರಿಗೋ ಒಂದು ಕೊಟ್ಕೊಂಡು ಈಗ ಫಂಡ್ ಕೊಟ್ಕೊಂಡು, ಹಾಂ ಯಾರಿಗೋ ಕೊಟ್ಕೊಂಡು ಅವ್ರು ಮಾಡಿಬಿಟ್ರೆ ಈಗ ನೋಡಿ ಬಸ್ಸಿಂದ ಬಂತು, ಅವ್ರು ಯಾರಿಗೆ ಕೊಟ್ಟರು? ಈಗ ಬಸ್ಸಿಂದ ಇವರೆಲ್ಲ ಫ್ರೀ ಕೊಟ್ಟಿದ್ದಾರೆ. ಆದ್ರೆ ಮುಂದೆ ಅದ್ರ ಪರಿಸ್ಥಿತಿ ತೀರ್ಸೋದು ಹೆಂಗೆ? ಹೊರೆ ಯಾರ ಮೇಲೆ ಬೀಳ್ತೈತಿ? ಇವನ್ನೆಲ್ಲ ಕ್ಯಾಲ್ಕುಲೇಷನ್ ಮಾಡಬೇಕಲ್ಲ.
ಈ ಕೇಂದ್ರದಲ್ಲಿ ಮೋದಿ ಬರ್ಬೇಕಾ ರಾಹುಲ್ ಗಾಂಧಿ?
ಅದು ಪ್ರಶ್ನೆ ಬೇರೆ. ನಮಗೆ ಸ್ಥಳೀಯಲ್ಲಿ ನಮಗೆ ಚಲೋ ಆದವ್ರಿಗೆ ಅವ್ರಿಗೆ ಮಾನ್ಯತೆ ನಾವು ಮೊದಲು ಕೊಡ್ತೀವಿ.
ನಿಮ್ಗೆ ಯಾರಿಂದ ಚಲೋ ಆಗಿದೆ ಅಂತ?
ಅಲ್ಲ, ಈಗದಲ್ಲ ಎರಡೂ ಇದೆ, ಇವನು ಅತ್ಲಾಗಿಂದ ಇತ್ಲಾಗ ಹರಿದ, ಇತ್ಲಾಗಿಂದ ಎರಡೂ ಇದು ಕೆಲಸ ಆಗೈತಲ್ಲ, ಏನು ಮಾಡ್ಬೇಕು ಇದಕ್ಕೆ?
ಈಗ ಒಂದು ಲೀಡಿಂಗ್ ಪಕ್ಷ ಅಂತಂದ್ರೆ ಬಿಜೆಪಿ,
ಅಲ್ಲ, ರಾಷ್ಟ್ರೀಯ ಪಕ್ಷಗಳು
ಊರಲ್ಲಿ ಯಾವ್ದಕ್ಕೆ ಇಲ್ಲಿ ಹೆಚ್ಚಿನ ಪ್ರಾಶಸ್ತ್ಯ ಇರಬಹುದು ಅಂತ?
ಅಲ್ಲ, ಇರ್ಬೋದು ಅಂದರೆ
ನೀವು ಹೇಳಿದ್ದೇ ಬರ್ತದೆ ಅಂತಲ್ಲ,
ಅಲ್ಲ, ಹೆಚ್ಚಾಗಿ ಎಲ್ಲರೂ ತಿಳುವಳಿಕೆ ಜ್ಞಾನದಿಂದ ಇದು ಮಾಡಿದರೆ ಅಕಸ್ಮಾತ್ ಮೋದಿನೇ ಅಕ್ವೈರ್ ಮಾಡ್ತಾರೆ. ಆದರೆ ಈ ಬಸ್ಸು ಇದ್ರದ್ದು ಅಲ್ಪ ಈಗ ನಾನು ಈಗಷ್ಟೇ ಸಿಕ್ಕಿದ ಲಾಭ ಆಗಬೇಕು ಅಂಥದ್ದು ಮಾಡಿದರೆ ಕಾಂಗ್ರೆಸ್ ಹೋಗ್ತಾರೆ. ಇಷ್ಟೇ ಇಲ್ಲಿ ವ್ಯತ್ಯಾಸ ಇರೋದು.
ಮತ್ತು ಕಾಂಗ್ರೆಸ್ ಹಾಕಿದರೆ ಒಳ್ಳೇದು ಅನ್ಸುತ್ತೆ ನಮಗೆ. ದೇಶ ಮಟ್ಟ ಅನ್ನೋಕ್ಕಿಂತ ನಮ್ಮ ರಾಜ್ಯದಾಗ ನೋಡಿದ್ರೆ ಕಾಂಗ್ರೆಸ್ ಬೆಟ್ರ್ ಅಂತ ನಮ್ಗೆ ಅನ್ಸುತ್ತೆ ಅಷ್ಟೆ.
ಅಭಿವೃದ್ಧಿ ಈ ಕಡೆ ಭಾಗದಲ್ಲಿ ಸ್ವಲ್ಪ ಅಭಿವೃದ್ಧಿ ಎಲ್ಲ ನೋಡಿದ್ರೆ ಕಾಂಗ್ರೆಸ್ ಬೆಟ್ರ್ ಅನಿಸ್ತದೆ. ದೇಶ ಮಟ್ಟದಲ್ಲಿ ನೋಡಬೇಕು ವಿಚಾರನ ಹೇಗೆ ಅಂದ್ರೆ, ಈಗ ಎರಡು ಸಲ ಕೊಟ್ಟಿದ್ದಾರೆ ಅವರಿಗೆ, ಇನ್ನು ಒಂದು ಸಲ ಕೊಟ್ಟರು ಅಡ್ಡಿಲ್ಲೇನೋ ಅಥವಾ ನೋಡ್ಬೇಕು ಹೇಗೆ ಅದು.
ನಮ್ಮ ಮತ BJPಗೆ.
ಬಿಜೆಪಿಯಿಂದ ನಿಮ್ಗೆ ಎಂತೆಂತ ಅನುಕೂಲ?
ಏನಿಲ್ಲ, ಮೋದಿ ಅವರು ಇದ್ದದಕ್ಕೆ ನಾವು BJPನ ಬಲಪಡಿಸೋದು.
ನಾವು ಮೋದಿಯವರಿಗೆ, ಅವರಿಂದ ಸೌಲಭ್ಯ ಚೆನ್ನಾಗಾಗಿದೆ, ಅದಕ್ಕಾಗಿ ಅವರಿಂದನೇ ನಾವು ಇವಾಗ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
kageri ಅವ್ರು ನಿಂತಿದ್ದಾರೆ.
ಹಾಂ, kageri ಅವರಿಗೆ ಸಪೋರ್ಟ್ ಮಾಡ್ತೀವಿ.
kageri ಅವ್ರು ಹೇಗೆ?
ಅಡ್ಡಿ ಇಲ್ಲ, ವ್ಯಕ್ತಿಗಳು ಅಡ್ಡಿ ಇಲ್ಲ, ವ್ಯಕ್ತಿಗಳ ಹಾಂ
anjali nimbalkar ಬೇಡವಾ? Congress Anjali Nimbalkar ಬೇಡವಾ?
ಬೇಕು, ಆದರೆ ಇವಾಗ ಅವರೇ ಒಂದು ಇದು ಇರೋದ್ರಿಂದ ನಮಗೆ ಅವರಾಗೆ ಬೇಕು ಅಂತ ನಮ್ಮ ಅನಿಸಿಕೆ. ಹಾಂ,
ಕೇಂದ್ರದಲ್ಲಿ ಈಗ ರಾಹುಲ್ ಗಾಂಧಿ ಬಂದ್ರೆ?
ರಾಹುಲ್ ಗಾಂಧಿ ಬಂದರೆ ಏನಾಗುತ್ತೆ ಅಂತ ಹೇಳಲಿಕ್ಕಾಗಲ್ಲ, ಆದರೆ ಈಗ ಬರ್ಬೇಕು ಅಂದರೆ ಈಗ ಮೋದಿ ಅವರೇ ಬರ್ಬೇಕು ನಮಗೆ.
ನಮ್ಮ ಅಭಿಪ್ರಾಯ ಇಲ್ಲಿ ಯಾರೇ ಬರಲಿ, ಇವರಿಗೆ ಮಾಡಿರಲ್ಲ. ಈಗ 6 ಬಾರಿ MP ಆದರು anatakumara hegde, ಯಾರು ಕಣ್ಣಿಗೆ ಕಾಣಲ್ಲ ಅವರು. ನಾವೇನು ಮಾಡ್ತೀವಿ, ಪಕ್ಷ ನೋಡ್ತೇವೆ, ಅಥವಾ ಮೇಲೆ ನಮ್ಮ ಪ್ರಧಾನಮಂತ್ರಿ ಯಾರು ಆಕಾರ ನೋಡ್ತೇವೆ. ಹಾಗಾಗಿ ನಮ್ಮ ದೇಶಕ್ಕೆ ಪ್ರಧಾನಮಂತ್ರಿ ಮೋದಿ ಬೇಕು, ಮೋದಿ ಬೇಕು, ಮೋದಿ ಆಡಳಿತ ಬೇಕು. ಹಂಗಾಗಿ ಅವ್ರಿಗೆ ಓಟ್ ಕೊಡ್ತೀವಿ ನಾವು. ಅವ್ರು ನೋಡಿ ಓಟ್ ಕೊಡೋದು, ಮತ್ತೆ ಇಲ್ಲಿದ್ದರೆಲ್ಲ ನೋಡಿ ನೋಡಿ ಓಟ್ ಕೊಡಂಗಿಲ್ಲ, ಕೆಲಸ ಮಾಡಿ ಅಡ್ಡಿಲ್ಲ. kageri ಅವರು ಹಂಗನೆ, kageri ಏನು ಜನರಿಗೆ ಸ್ಪಂದಿಸಿಲ್ಲ. ಅವರು ಇಲ್ಲಿ ಪಕ್ಕದ MLA ಇದ್ರು, ಇಲ್ಲಿ ಅಕ್ಕಪಕ್ಕ ಯಾವ ಅವ್ರಿಗೆ ಇದಿಲ್ಲ, ಲಿಂಕ್ ಇಲ್ಲ ಅವರಿಗೆ. ಈಗ ಬಂದಾರೆ ಎಲ್ಲೋ MP ಬಂದಾಗ ಎಲ್ಲರೂ ಹತ್ರ ಹೋಗ್ತಾರೆ. ಈಗ ಅವರು ಈಗ ಅನಿವಾರ್ಯ, ನಾವು ಅವ್ರು ನೋಡಿ ಓಟ್ ಕೊಡಂಗಿಲ್ಲ, ಅವ್ರು ನೋಡಿ ಓಟ್ ಕೊಡ್ತೇವೆ.
ಈಗ ನೀವು ಏನು
ಅಭಿವೃದ್ಧಿ ಮಾಡ್ತಾ ಇದಾರಲ್ರಿ, ಏನೋ ನ್ಯಾಷನಲ್ ಹೈವೇಗಳಾಗ್ತವೆ. ನಮ್ಮಲ್ಲಿ ರೈಲ್ವೆ ಇಲ್ಲ. ಅದೇ ಈಗ ನಮ್ಮ ಉತ್ತರ ಜಿಲ್ಲೆಗೆ ರೈಲ್ವೆನೇ ಇಲ್ಲ. ಇಲ್ಲೇ ತಳಗುಪ್ಪ ಐತಿ, ಇಲ್ಲಿ ಶಿರ್ಸಿ ತರ್ಬೋದಾಯ್ತು, ರೈಲ್ವೆ ಇಲ್ಲ. ನಮ್ಮ MP ಮಾಡ್ಬೋದಾಗಿತ್ತು, ಅದು ಮಾಡಲಿಲ್ಲ. ಅಭಿವೃದ್ಧಿ ಬೇಕು, ನ್ಯಾಷನಲ್ ಹೈವೇಗಳು ಬೇಕು.
ನೀರು ಬಿಡ್ತಾರೆ ಅಂತ ಹೇಳ್ರಿ ವಾರಕ್ಕೊಂದು.
ಹಾಂ, ನೀರು ಹೇಳಿ, ನೀರಿನ ಸಮಸ್ಯೆ ಐತಿ.
ಬನವಾಸಿ ಪಂಚಾಯತಿಂದ ವಾರಕ್ಕೊಂದು ದಿವಸ ನೀರು ಬಿಡ್ತಾರೆ, ನಮಗೇನು ಉಪಯೋಗ ಇಲ್ಲ.
ಅದು ಹಾಂ, ಇವತ್ತು MLA ಅದಾರ, MLA ಅವರು ಚೇಂಜು ಒಂಥರ ಇತ್ಲಾಗ ಹೋಗೋದು ಅತ್ಲಾಗ
ಭಗೀರಥ ಅಂತ ಹೇಳೋದಷ್ಟೇ, MLA ಏನಿಲ್ಲ, ಎರಡು ಬದಿ ಕಾಲು ಕಾಂಗ್ರೆಸ್ಸು BJP. ಈಗ ಏನಿಲ್ಲ, ಮೂಲಿ ಗುಂಪಾದ್ರು.
ಅವರೊಬ್ಬ MLA ಅವರು.
ಫಸ್ಟ್ ನಮಗೆ ನೀರು, ಅನ್ನ ಬೇಡ ಏನು ಬೇಡ. ಬನವಾಸಿ ನೋಡ್ರಿ ವಾರಕ್ಕೆ ಒಂದ್ಸಲ ನೀರು ಬಿಡ್ತಾರೆ.
ಅದು ಏನಾಗತಿ ಲೋಕಲ್ ಅದು. ಇದು ನಾವು ನೀವು ದೇಶದ ಬಗ್ಗೆ ಕೇಳ್ತೀರಿ, ನಮಗೆ ದೇಶ ಮುಖ್ಯ. ದೇಶ ರಕ್ಷಣೆ ಮಾಡೋ ಲೋಕಸಭೆ ಅಲ್ಲಲ್ಲ, ಇಲ್ಲಿ ಪಂಚಾಯತ್ ಬೇರೆ ಇಲ್ಲ, ಪಂಚಾಯತ್ ಮಾಡಬೇಕು ಅಥವಾ MLA ಮಾಡಬೇಕು.
ನೀರಿದ್ರೆ ದೇಶ ರೀ, ಪಂಚಾಯತ್ ಮಾಡಲ್ಲ.
ಇದನ್ನ MP ಮಾಡೋದು ಯಾವುದಪ್ಪ ಅಂದ್ರೆ ನಮ್ಮ ದೇಶ ರಕ್ಷಣೆಗೆ ಹೋಗೋರು ಅವರು.
ನೀರಿದ್ರೆ ದೇಶ, ನೀರಲ್ಲಿ ಮೇಲೆ ಎಲ್ಲಿದೆ ದೇಶ?
ಹೌದ್ರಿ?
ಫಸ್ಟ್ ನೀರು ಬೇಕು.
ಈಗ ಅಷ್ಟಾದ್ಮೇಲೆ ನಿಮ್ದು ಓಟ್ ಯಾರಿಗೆ?
ಓಟ್ ಏನು ನೀರು ಯಾರು ಕೊಡ್ತಾರ ಅವ್ರಿಗೆ.
ಬನವಾಸಿಯಲ್ಲಿ ಭಗೀರಥ ಅಂತ ಹೇಳಿ ಬಿರುದು ಹಾಕ್ಕೊಂಡು ಇಡೀ ಊರು ತುಂಬಾನು ಭಗೀರಥ.
ನೀರಿಲ್ಲ, ನೀರಿಲ್ಲ.
ವರ್ಧಾ ಬಾಜು ವರ್ಧಾ ಹೊಳಿ ನಮ್ಮದು ಊರ, ಬನವಾಸಿ ಊರ ಮುಟ್ಟಾಕ ನೀರಿಲ್ಲ ನಮಗೆ.
ಈಗ ಮತ್ತೆ ಅಲ್ಲಿಂದ ಒಂದು ತಡೆಗೋಡೆ ಮಾಡಿ ಇಲ್ಲಿಂದ ನೀರು ತಗೊಂಡು ನೀರು ಕೆರೆ ತುಂಬು ಯೋಜನೆ ಮಾಡಿದ್ರು.
ಭಗೀರಥ ಅಂತ ಬಿರುದು ತೊಗೊಂಬಿಟ್ಟ ಇವ, ಏನಿಲ್ಲ.
ಯಾವ ಕೆರೆಯಾಗೂ ನೀರಿಲ್ಲ, ಹೊಡೆದ ಹೊಳೆಯಾಗೂ ನೀರಿಲ್ಲ, ಇಲ್ಲೇ ನೀರಿಲ್ಲ.
ಸಾವಿರಾರು ಕೋಟಿ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ
ಇಲ್ಲಿ ಅಕ್ಕಪಕ್ಕದ ನೀರು, ನಮ್ಮ ಬನವಾಸಿಗೆ ನೀರಿಲ್ಲ, ಅಕ್ಕಪಕ್ಕದ ಊರಿಗೆ ನೀರಿಲ್ಲ.
ನೀರಿಲ್ಲ.
ಇವ್ರು ಇಲ್ಲಿಂದ ಎಲ್ಲೆಲ್ಲೋ ಮಗಳಿ ಅದು ಮಳಿಗೆ ತನಕ ಹೋದರು, ಕೆರೆ ತುಂಬ ಅಂತ ಹೇಳ್ಕೊಂಡು ನೀರು ತಗೊಂಡು. ಇಲ್ಲಿ ತಡೆಗೋಡೆ ಕಟ್ಟಿದ್ರು, 60-70 ಲಕ್ಷ 70 ಕೋಟಿ ಖರ್ಚು ಮಾಡ್ಕೊಂಡು ಹೋಗ್ಯಾರ, ಏನು ಪ್ರಯೋಜನ ಇಲ್ಲ.
ಕೋಟಿ ಕೋಟಿ
ಇಂಥ ಯೋಜನೆ ತರ್ತಾರೆ ಇವರು.
ಅವ್ರದ್ದು ಅಭಿವೃದ್ಧಿ ಆಗ್ಯಾರ, ಬನವಾಸಿ ಅಭಿವೃದ್ಧಿ ಏನಿಲ್ಲ.
ಹಾಂ
ಅಲ್ಲಲ್ಲ, ಮತ್ತೆ ಬನವಾಸಿಯಲ್ಲಿ ಅಷ್ಟು ದೊಡ್ಡ ಕದಂಬೋತ್ಸವ ಮಾಡ್ತಾರೆ, ಅದೆಂತಕ್ಕೆ ಮಾಡ್ತಾರೆ ಹಾಗಾದ್ರೆ?
ಹಾಂ, ಕದಿಮರೋತ್ಸವ, ಕದಮೋತ್ಸವ,
ಕದಂಬೋತ್ಸವ ಅಲ್ಲ, ಕದಿಮೋತ್ಸವ ಅದು, ಕರಿಮೋತ್ಸವ. ಗ್ರಿಡ್ಡಿಂದು VS Patil ಇದ್ದಾಗ ಜಾಗ ಶಾಂಕ್ಷನ್ ಮಾಡಿದ್ರು. ಜಾಗ ಶಾಂಕ್ಷನ್ ಮಾಡಿ ಇಟ್ಟು ಹೋದ್ರು. ಇವ್ರಿಗೆ ಒಂದು ಲೈನ್ ತರಕಾವಲ್ದು ನಿಮ್ಮ ಹೆಬ್ಬಾರ್ ಸಾಹೇಬರಿಗೆ. <laughs> 3 ಸಲ MLA, 3 ಸಲ MLA ಆದ್ರೂ ಏನು ಸುಖಕ್ಕಿಲ್ಲ. ನಾ ಹೇಳ್ಕೋಬಾರ್ದು, ಅಷ್ಟು ಬೇಜಾರಾಕೈತೆ MLAನ ಬಗ್ಗೆ ಹೇಳ್ಕಣಕ್ಕೆ.
MLA ಪಕ್ಷದ ಪಕ್ಷಾಂತರಿ, ಬರೀ ಪಕ್ಷ ಬದಲಾವಣೆ ಮಾಡ್ಕೊಂಡು ಅಲ್ಲ ಬಿ, ನಾವು ಹೇಳೋದು ಅಷ್ಟೇ.
ಪಕ್ಷಾಂತರಿ
ಈಗ ನಾವು ಯಾರ ವಿಚಾರ ಇಲ್ಲ, ತಪ್ಪು ತಪ್ಪು ಅಂತ ನಾವೀಗ anantakumara hegde ಬಗ್ಗೆ ನಾನು ನಿಮ್ಗೆ ಹೇಳಿದೆ, 6 ಬಾರಿ MP ಆದರು.
ನಮ್ಗೆ ದೇಶ ದೇಶ.
ನಾನು ಹೇಳಿದ್ನಲ್ಲ ನಿಮಗೆ, ನಮಗೊಂದು ನ್ಯಾಷನಲ್ ಹೈವೇಗಳು ಇಲ್ಲ. ಅದು ಅಂದರೆ ಅವ್ರ ಲೆವೆಲೇ ಮಾಡೋಂಥ ವರ್ಕ್ ಹೇಳ್ತಾನೆ ನಿಮಗೆ. ಈಗ ನಮ್ಮ ಇವ್ರು ಹೇಳಿದರು ಹಂಗೆ, ಅದು ಇಲ್ಲಿ ಈ ಲೋಕಲ್ಲೇ ಮಾಡಬೇಕು, ಪಂಚಾಯತ್ ಮಾಡಬೇಕು ಅಥವಾ MLA help ಮಾಡಬೇಕು. ಇವೆಲ್ಲ ಅದಾವಲ್ಲ, MP ಅದಾವಲ್ಲ, ನ್ಯಾಷನಲ್ ಹೈವೇಗಳನ್ನ ಮಾಡಬೇಕು, ರೈಲ್ವೆ ಮಾಡಬೇಕು. ರೈಲ್ವೆ ಇಲ್ಲ. ಈ ಪಕ್ಕದಾಗ ಮಾಡ್ತಾ ಇದಾರಲ್ರಿ ನ್ಯಾಷನಲ್ ಹೈವೇಗಳು. ಅದು ಶಿವಮೊಗ್ಗದೊಳಗೆ ರೈಲ್ವೆ, ಅದು ವಿಮಾನ ನಿಲ್ದಾಣ ಆಯ್ತು, ವಿಮಾನ ಎಲ್ಲ ಮಾಡಿ ನಮ್ಮಲ್ಲಿ ಏನು ಮಾಡಲ್ಲ. ಯಾಕದು MP ಅದಕ್ಕೆ ನಾವೀಗ ಅಂತೆಲ್ಲ ಮಾಡಬೇಕು. ಜನರಿಗೆ ಸಂಪರ್ಕ ಇರಬೇಕು, ಜನರಿಗೆ ಸಂಪರ್ಕನೂ ಇಲ್ಲ. ಏನು ಮಾಡ್ಬೇಕು ನಾವು ಹೇಳ್ರೋಣ ನಾವು? ಹಂಗಾಗಿ ಅನಿವಾರ್ಯ ನಾವೀಗ ದೇಶದ ರಕ್ಷಣೆ ವಿಚಾರವಾಗಿ ಮೋದಿಯವ್ರಿಗೆ ಕೊಟ್ಟು ಕೊಡ್ಬೇಕು ಅಂತ ನಾವು ವಿಚಾರ. ಇವ್ರನ್ನ ನೋಡಲ್ಲ ನಾವು.
ದೇಶದ ವಿಚಾರ ಮಾಡಿದ್ರೆ ಮೋದಿನೇ ಒಂದು ಲೆಕ್ಕದಲ್ಲಿ ಒಳ್ಳೆಯದು.
ಬನವಾಸಿ ವಿಚಾರದೊಳಗೆ ಇರೋವಂತೂ ಮೊದಲಿಂದವನು ಸರಿಯಾಗಿ ವರ್ಕ್ ಮಾಡಲಿಲ್ಲ. ಇದಕ್ಕೆ kageri ಇದ್ರಲ್ಲಿ ಅಡ್ಡಿಲ್ಲ, ಮಾಡ್ಬೋದು ವ್ಯವಹಾರದೊಳಗೆ ಒಂದು ವಿಚಾರದೊಳಗೆ ಅಡ್ಡಿಲ್ಲ. ಇನ್ನು ಯಾವ ಕಾಂಗ್ರೆಸ್ನಿಂದ ನಿಲ್ಸೋದು, ಅದು ಎಲ್ಲಿಂದ ಹೊರಗೆ ಬಂದ್ಕೊಂಡು ಇಲ್ಲಿ ಸಪೋರ್ಟ್ ಮಾಡೋದು ಕಷ್ಟ. ಅವ್ರಿಗೇನೋ ಒಂದು ಗಾಳಿ ಗೊತ್ತಿರೋದಿಲ್ಲ. ಹೆಬ್ಬಾರವರು ಒಂದು ಸಲ ವೋಟಿಂಗ್ ಮಾಡೋತ್ತಿಗೆ ಅವರು ಇದು ಮಾಡ್ಕೊಳ್ಳೋದಕ್ಕೆ ನಮ್ಮೇಲೆ ಅವ್ರದ್ದು ಮನಸ್ಸು ಅಷ್ಟು ಕಷ್ಟ ಏನು. ನಾವು ಮತ್ತೆ ಅವ್ನು ಕಾಂಗ್ರೆಸ್ ಹೋಗೋದು, BJP ಹೋಗೋದು, ಕಾಂಗ್ರೆಸ್ ಹೋಗೋದು, BJP ಹೋಗೋದು, ಅದು ಮಾಡ್ಕೊಂತ ಕುಂತ್ರೆ ಅವ್ರು ಅವ್ರ ಸ್ವಾರ್ಥಕ್ಕಾಗಿ ನೋಡ್ಕೊಂಡು ಬಿಟ್ಟರೆ ಪಕ್ಷದಾಗಿ ಒಂದು ಒಂದು ಉಪಕಾರಕ್ಕಾಗಿ ಏನು ಮಾಡಿಲ್ಲ. ಹಾಗಾಗಿ ಒಂದು ಮತ್ತು ಇದು ಕಾಂಗ್ರೆಸ್ ಬರೋದ್ರಿಂದ ಇರೋ ಒಂದು 5ನೇ ಸ್ಥಾನಕ್ಕೆ ಬರೋದನ್ನ ಮತ್ತು ಮೊದಲಿಂದ ಎಲ್ಲಿ ಬರ್ತದೆ ಅಲ್ಲಿಗೆ ಬಂದು ಮುಟ್ತೈತಿ. ಈಗ ಚಲೋ ಮಾಡ್ತಾಯಿದ್ದಾರೋ ಅದಕ್ಕೆ ಸಪೋರ್ಟ್ ಮಾಡಬೇಕು ಅನ್ನೋ ಒಂದು ವಿಚಾರ ಮಾಡೋದು, ಒಗ್ಗೂಡಿಸ್ಬೇಕು ಅನ್ನೋದು ನಮ್ಮದು, ಮೋದಿನ ಒಂದು ಬಲಪಡಿಸ್ಬೇಕು ಅನ್ನೋದು ಒಂದು ಉದ್ದೇಶ ಅಷ್ಟೇ ಬಿಟ್ಟರೆ ಮತ್ತು ಅವರಿಂದ ಆಗಲಿ ಅವ್ರ ಪಕ್ಷದಿಂದ ಅವ್ರ ಪಕ್ಷದಿಂದ ಆಗಲಿ ಏನು ತಗೊಳ್ಳೋಂಥ ವಿಚಾರ.
ಹೇಳಿದ್ರು ಅವರು, ದೇಶಕ್ಕೆ ಮೋದಿ ಬೇಕು, ಮೋದಿ ಹೆಸರು ಒಂದು ನಾಯಿ ಮರಿ ನಿಂತರೂ ಓಟ್ ಹಾಕ್ತೇವೆ ನಾವು. ಯಾಕಂದ್ರೆ ನಮ್ಗೆ ಮೋದಿ ಪ್ರಧಾನಿ ಆಗ್ಬೇಕು. ಇಲ್ಲಿ ಲೋಕಲ್ ಲೀಡರ್ ನೋಡಕ್ಕಲ್ಲ, ಮೋದಿ BJP only.
ನಮ್ಗೆ ಸಿದ್ದರಾಮಯ್ಯ ಹೆಲ್ಪ್ ಮಾಡಿದರು, ಸಿದ್ದರಾಮಯ್ಯ ಹೆಲ್ಪ್ ಮಾಡಿದ್ರು, 2000 ರೂಪಾಯಿ ಬಡಂಗೆ ಮಾಡಿದರು.
ಮೋದಿ ನೋಡಿ ಓಟ್ ಹಾಕಾರ ಅಷ್ಟೇ.
ನಿಜ ಹೇಳ್ಬೇಕಂದ್ರೆ BJPಗೆ BJP ಹಾಕ್ಬೇಕಂತ ಒಂದು ನಮ್ಮದು ಎಲ್ಲ ಒಂದೇ. ನಾ ಕಾಂಗ್ರೆಸ್ಸಿಗೆ ಅಂತ ಹಾಕಿಲ್ಲ, ಯಾವಕ್ಕೂ ಇಲ್ಲ. ಇರಲಿ ಏನಪ್ಪ ಅದೆಲ್ಲ ಅವ್ರವ್ರಿಗೆ. ಈ ಕೆಲವು ಜನರಿಗೆ ಅಂತಂದರೆ ಸಿಕ್ಕೈತಿ, ಕೆಲವು ಜನರಿಗಂತೂ ಸಿಕ್ಕಲ್ಲ.
ಯಾರ್ಯಾರ್ದೋ ಕೈ ಕಳ್ಸಿದ್ರು, ಮತ್ತೊಬ್ರು ಹೆಂಡ್ರು ಮತ್ತೊಬ್ರು ಕೈ ಕಳ್ಸಿದ್ರು ಬಸ್ ಫ್ರೀ ಕೊಟ್ಟು.
ಅದೇ
ಅದು ಏನಾಗ್ತದೆ ಹೇಳ್ರಿ? ಅದು ಬಸ್ ಫ್ರೀ ಎಲ್ಲ ಯಾರೋ ಹೆಂಡ್ರು ಯಾರೋ ಕೈ ಹೋಗಾರ, ಹೌದ್ರಿ, ಹಂಗಾಗೈತಿ.
ನಮ್ಗೆ ಏನೈತಿ?
ಅವತ್ತು ನಿಮ್ಗೆ ನೀವು TV news ನೋಡಿರ್ಬೇಕು. ಒಬ್ಬ ಗಾಲೆ ಮನೆಗಿದ್ದ, ಯಾಕೆ ಮನೆಗಿದ್ದ? ಪಾಪ ಅವ್ನು ಹೆಂಟು ಓಡೋಡ್ಲು, ಹಂಗಾಕೊಂಡು ನಾವು ಗಾಲೆ ಮನೆಗಿದ್ದಮ್ಮ. ಅದನ್ನ ಬಿಡ್ರಿ, ಅದನ್ನ ಬಿಟ್ಟು ಒಳ್ಳೇದನ್ನ
ಸುಮಾರು ಎಲ್ಲ ನಾವು ಹೋಟ್ಲ್ ಕೆಲಸ ಮಾಡೋದು ಜೀವನ ಮಾಡ್ತೀವಿ. ಇರೋದು ಇಬ್ಬರು ಒಬ್ಬರೇ ನಾವು, ಯಾರೂ ಇಲ್ಲ, ಮಕ್ಕಳೆಲ್ಲ ಗಂಡ ಇಲ್ಲ, ಯಾರೂ ಇಲ್ಲ.
ಈಗ ಈ election ಅಲ್ಲಿ ಯಾರಿಗೆ ವೋಟ್ ಹಾಕ್ಬೇಕು ಅಂತ ಅನಿಸ್ತಾ ಇದೆ ನಿಮಗೆ?
ಓಟ್ ಅವ್ರಿಗೆ, ಒಟ್ಟು ಯಾರು ಬರ್ತಾವ ಅವ್ರಿಗೆ ಹಾಕೋದೆ. ನಾವೇನು ಒಂದೇ ಪಕ್ಷನೇ ಅಲ್ಲ, ಕಾಂಗ್ರೆಸ್ಸೇ ನಾವು. ನೀರೆಲ್ಲ ಅಡ್ಡಿಲ್ಲ, ಎಲ್ಲ ಅನುಕೂಲ ಐತ್ರಿ, ಹಂಗೇನಿಲ್ಲ, ಎಲ್ಲ ಅನುಕೂಲ ಮಾಡಿದ್ದಾರೆ ಸಿದ್ದರಾಮಯ್ಯ, ಎಲ್ಲ ಅನುಕೂಲ ಮಾಡಿದ್ದಾರೆ, ಅದ್ರ ಬಗ್ಗೆ ಏನಿಲ್ಲ.
ಈಗ ಕಾಂಗ್ರೆಸ್ ಬಂದೈತಲ್ಲ ಸರ್, ಈಗ ಕಾಂಗ್ರೆಸ್ ಬಂದು ಹೆಣ್ಮಕ್ಳಿಗೆ ಅದು ಇದು ಫ್ರೀ ಮಾಡಿ, ಬಸ್ ಫ್ರೀ ಮಾಡಿ ಎಲ್ಲ ಮಾಡಿದ್ದಾರೆ. ಇನ್ನು ಹೆಣ್ಮಕ್ಳ ಅಭಿಪ್ರಾಯ ಹೆಂಗಿರ್ತೈತಿ ಅಂತ ಹೇಳೋಕ್ಕಾಗಲ್ಲ. ಇವಾಗೆಲ್ಲ ನಡೆಯೋದು ಅದಲ್ಲ ರೀ. ಈಗೆಲ್ಲ ಕಾಂಗ್ರೆಸ್ನಿಂದ ಬಸ್ ಫ್ರೀ, ಆಮೇಲೆ ಭಾಗ್ಯಲಕ್ಷ್ಮಿ, ರೇಷನ್ ದುಡ್ಡು ಎಲ್ಲ ಕೊಡ್ತಾ ಇದ್ದಾರಲ್ಲ, ಹಂಗಾಗಿ ಎಲ್ಲ ದುಡ್ಡಿನ ಆಲೋಚನೆ ಜಾಸ್ತಿ ಇರೋದ್ರಿಂದ ಏನು ಮಾಡ್ತಾರಂತ ಹೇಳೋಕ್ಕಾಗಲ್ಲ. ಈಗ ಹೆಣ್ಮಕ್ಳೇ ಇರೋದಲ್ಲ ರೀ ಹೆಚ್ಚಂತ ಅಷ್ಟೇ ರೀ. ಎಲ್ಲರ ಅಭಿಪ್ರಾಯ ಹೆಂಗೆ ನಮ್ಮದು ಅಷ್ಟೇ.
ಈಗ ಹೆಬ್ಬಾರರು ಮೊದಲು ಬಿಜೆಪಿಯಿಂದ ಗೆದ್ದಿದ್ರು, ಇವಾಗ ಕಾಂಗ್ರೆಸ್ ಸುದ್ದಿ, ಇದ್ರ ಬಗ್ಗೆ
ಹೌದು, ಕಾಂಗ್ರೆಸ್ ಹಾಂ. ಹೆಬ್ಬಾರವರು ಬನವಾಸಿ ಬಗ್ಗೆ ಸಖತ್ ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳಲ್ಲ. ದೇವಸ್ಥಾನ ಗಿವಸ್ಥಾನ ಎಲ್ಲ ಅಭಿವೃದ್ಧಿ ಮಾಡಿದ್ದಾರೆ. ಹೆಬ್ಬಾರ್ ಅಂದರೆ ಹೆಚ್ಚಿಗೆ ಆಗಿದ್ರು ಬನವಾಸಿಯಲ್ಲಿ.
ಮೇಲೆ ದೇಶ ಮಟ್ಟದಲ್ಲಿ ಮೋದಿಯವರು ಬರೋ ಬಗ್ಗೆ?
ಮೋದಿಯವರು ಇದ್ದಿದ್ದು ಇದುವರೆಗೆ ಎಲ್ಲದು ಒಳ್ಳೇದು ಮಾಡ್ಯಾರಲ್ಲ ರೀ, ಅದೇನು ಕೆಟ್ಟ ಮಾಡಿಲ್ಲಲ್ಲ.
ಹಾ, ಮೇಲ್ಮಟ್ಟದಲ್ಲಿ ಮೋದಿಯವರೇ ಬರಬೇಕು ಅಂತ ನಿಮ್ಮ ಅಭಿಪ್ರಾಯ ಅಲ್ವಾ?
ಹ್ಞೂ, ಅಷ್ಟೇ ಅಷ್ಟೇ, ಹಾಂ, ಅಷ್ಟೇ ಅಷ್ಟೇ.
ನಿಮ್ಮ ಇಲ್ಲಿ ಓಟು?
ಇಲ್ಲಿ ಓಟು ಅದೇ ಮುಂದೆ ಎಲ್ಲರ ಅಭಿಪ್ರಾಯ, ಎಲ್ಲರೂ ಹೆಂಗೆ ಮಾಡ್ತಾರೆ ಅದೇ ಗೊತ್ತಾಗಲ್ಲ. ನಾವೊಬ್ಬರು ಕಾಂಗ್ರೆಸ್ಸಿಗೆ ಹಾಕಿದ್ವಿ, ಮತ್ತೊಬ್ರು BJP ಹಾಕಿದ್ವಿ, ಯಾವ್ದು ಬರ್ತೈತೋ ಯಾವುದಿಲ್ಲ ಅಂತೇಳಿ ಮುಂದಿನ ಅಭಿಪ್ರಾಯ ಏನಾಗ್ತೈತೆ ನೋಡಬೇಕು.
ಅಲ್ಲ, ಈಗ
ನಮ್ಮ ಮತ ಕಾಂಗ್ರೆಸ್ಸಿಗೆ.
ಕಾಂಗ್ರೆಸ್ಸಿಗೆ.
ಹೌದು.
ಈಗ ಬಿಜೆಪಿ ಬೇಡ?
ಏಯ್, BJP ಬೇಡ್ರಪ್ಪ, ಅಯ್ಯಪ್ಪ, ನಮ್ಮ ಸಿದ್ದರಾಮಯ್ಯ ಸರಿಗೆ ಹಾಕೋದು ನಾವು ಓಟು.
ಯಾಕೆ ಬೇಡ?
ನರೇಂದ್ರ ಮೋದಿಯವರು ಅಭಿವೃದ್ಧಿ ಮಾಡಿದರು,
ಅವತ್ತು ಇವತ್ತು ನಾವು
ಕಡೆಗೆ ಅವರು ಧೋಕಾ ಮಾಡಿಬಿಟ್ರು. ಎಲ್ಲಿ ಹೇಳಿ?
ಹೇಳಿ.
ಪಲ್ವಾನ ಆಕ್ಸಿಡೆಂಟ್ ಮಾಡಿ ನಮ್ಮ ಇವು ಸತ್ತೋದಾರಲ್ಲ, ಗೊತ್ತಾಯ್ತಾ?
ಹಾ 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 ಹೇಳ್ರಿ.
ಹಾಂ
ಹಾ, ಅಲ್ಲ, ಎಂತ ಜೋಕ್ ಮಾಡಿದ್ರಿ?
ಪುಲ್ವಾಮಾ ದಾಳಿ ನೀವು ಹೇಳ್ತಾ ಇರೋದು.
ಹಾಂ ನೋಡ್ರಿ. ಹಾಂ, ನಮ್ಮ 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 ನಮ್ಮೂರು ಇಂಡಿಯಾದವರು ಸತ್ತೋಗಿದ್ದು ಎಲ್ಲರೂ ಬಸ್ನಾಗಿದ್ದವರು.
ಆಗ್ಲಿಲ್ವಾ? ಹಾ,
ಹಾಂ ಹಾಂ,
ಈಗ ರಾಹುಲ್ ಗಾಂಧಿ ಬರ್ಬೇಕು ಅಂತೀರಿ ಹಾಗಾದ್ರೆ?
ಹೌದು ಹೌದು, ರಾಹುಲ್ ಗಾಂಧಿನೇ ನಮ್ಮದು.
ನಾನು ಹೇಳ್ಬೇಕು ಅಂತಂದರೆ ಇವತ್ತೆಲ್ಲ ಓಡೋಗಿದಾರಲ್ಲ ಹೆಣ್ಮಕ್ಳು, ನಾನು ಅದನ್ನೂ ಆವಾಗಲೇ ಹೇಳಿದೆ, ಇವ್ರು ಕಾಂಗ್ರೆಸ್ನವ್ರು ತಂದು ಕೊಡ್ತಾರಾ? ಕಾಂಗ್ರೆಸ್ನವ್ರು ಕರ್ಕೊಂಬಂದು ಕೊಡ್ತಾರಾ?
ಯಾರು ಓಡೋಗಿದಾರ್ರಿ?
ಭಾಳ ಜನ ಹೋಗಿದ್ದಾರೆ. ಇವತ್ತು ಬಸ್ ಫ್ರೀ ಮಾಡಿದ್ದಕ್ಕೆ ಭಾಳ ಜನ ಹೋಗಿದ್ದಾರೆ ಹೆಣ್ಮಕ್ಳು, ಆಂಟಿ ಅಂದಿಕ್ಕಳು ಅಲ್ಲ, ನಾವು ಅವ್ರು ಹೇಳಂಗಿಲ್ಲ, ಓಡಿದ್ದಾರೆ. ಇವ್ರು ಕಾಂಗ್ರೆಸ್ನವ್ರು ತಂದು ಕೊಡ್ತಾರಾ? ತಂದು ಕೊಡಲ್ಲ. ಪಾಪ ಅವ ಹೆಂಡತಿ ಮಕ್ಕಳನ್ನ ಕರ್ಕೊಂಡು.
ಅಂದ್ರೆ ಈಗ ಬಸ್ ಫ್ರೀ ಇದ್ದಿದ್ದೆ ಕೊಡೋದ್ರು ಅಂತ.
ಹೌದು ಹೌದು, ಈಗ ಬಸ್ ಫ್ರೀ ಹೆಂಗೋ ಆರಾಮ, ಇಲ್ಲಿಗೆ ಬಾ ಅಂದ್ರೆ ಅಲ್ಲಿಗೆ ಹೋಗ್ತಾರೆ, ಇದು ಮಾಡ್ತಾರೆ. ಹೌದ್ರಿ, ಇದು ನಾರ್ಮಲ್ ವಿಚಾರ.
ಎಲ್ಲ ನೀವು ಹೇಳ್ತಾ ಇದ್ದೀರಿ.
ಹೌದು, ಅದನ್ನು ಯಾಕೆ ಮಾಡ್ಬೇಕಿತ್ತು? ಅದನ್ನು ಯಾಕೆ ಮಾಡ್ಬೇಕಿತ್ತು? ಫ್ರೀ ಯಾಕೆ ಮಾಡ್ಬೇಕಿತ್ತು? ಹಾಂ, ಹಂಗೆ ಹಾಕ್ಯಂಡು ಒಳ್ಳೆಯ ವಿಚಾರ ಅಂತಂದ್ರೆ ನಮ್ಗೆ ಏನು ಅಂತಂದರೆ ನಮ್ಮ ಒಟ್ಟು ನಾವು ಇವತ್ತು ನೆಮ್ಮದಿಯಿಂದ ಇದ್ದೀವಿ ಅಂದರೆ ನಮ್ಮ ಮೋದಿ.
ನಮಗೆ ಮೋದಿ ಸರ್ಕಾರ ಬರ್ಬೇಕು ರೀ. ಯಾಕಂದ್ರೆ ನಮ್ಮ ದೇಶ ಅಖಂಡ ಭಾರತ ಆಗಬೇಕು, ಅಖಂಡ ಭಾರತ ಆಗಬೇಕು. ಮೂರು ಭಾಗ ಆಗಿದೆ ಈಗ, ಪಾಕಿಸ್ತಾನ ಕರೆದು ಹೋಗಿದೆ, ಇಲ್ಲ ಮೊನ್ನೆ ಕಚ್ಚತೀವು ದೀಪ ಬಿಟ್ಟು ಕೊಟ್ಟಿದ್ದಾರೆ ಕಾಂಗ್ರೆಸ್ನವರು ಹಳೆ ತಿಳಿತಿ.
ಇವತ್ತು ಜಮ್ಮು ಕಾಶ್ಮೀರ ಉಳಿಸ್ಕೊಂಡ್ರು.
ಅವೆಲ್ಲ ಅಖಂಡ ಆಗ್ಬೇಕು. ಆಗ ಅವ್ರು ಬರಬೇಕು ಅಂದರೆ ಮೋದಿ ಬರಬೇಕು. ಮೋದಿ ಸರ್ಕಾರ ಬಂದ್ರೆ ನಮಗೆ ಪುನಃ ಆಗೋದು.
ರಾಹುಲ್ ಗಾಂಧಿ ಬಂದ್ರೆ?
ರಾಹುಲ್ ಗಾಂಧಿ ಬಂದರೆ ಏನು ಪ್ರಯೋಜನ ಇಲ್ಲ ರೀ, ಅದು ಸುಮ್ಮನೆ ವೇಸ್ಟ್. ಅದು ನಮ್ಮ ಭಾಗಕ್ಕೆ ಮೋದಿನೇ ಬರಬೇಕು.
ಈಗ ನಿಮ್ಮ ಭಾಗಕ್ಕೆ ಅಲ್ಲ, ನಿಮ್ಮ ಭಾಗಕ್ಕೆ ಈ kageri ಅವರು ಇದ್ದಾರೆ ಮತ್ತೆ
kageri ಅವ್ರಿಗೆ ಇದ್ದಾರೆ, kageri ನಾವು ಹಾಕ್ತೇವೆ, ಓಟ್ ಹಾಕ್ತೇವೆ ನಾವು, ಮೋದಿ ನೋಡಿ ಓಟ್ ಹಾಕ್ತೇವೆ.
ಯಾರು ಅದೇ ಅವ್ರು ಅಂತಲ್ಲ, ಒಂದು ನಾಯಿ ನಿಂತ್ರೂ ಓಟ್ ಹಾಕದ.
ಮತ್ತೆ
ಕಾಂಗ್ರೆಸ್ ಇಂದ anjali nimbalkar
ಇರ್ಬೋದು, ಆದರೆ ನಮಗೆ ಬೇಕಾಗಿದ್ದು ಮೋದಿ, ಮೋದಿ ಸರ್ಕಾರ.
ನಮ್ಮದು ಏನು ಗೊತ್ತನ್ರಿ, ಮೋದಿ ಅಡ್ಡಿಲ್ಲ, ಆದರೆ ಸ್ಥಳೀಯ ಲೀಡರ್ ಅದಾರಲ್ರಿ, ಅವರು ಸರಿ ಇಲ್ಲ. ನಾ ಹೇಳ್ಬೇಕು ಅಂದರೆ ನನ್ನೊಂದು ವಾಸ್ತವದಾಗ
ಅಂದ್ರೆ ಈ kageri ಅವರು ಸರಿ ಇಲ್ಲ ಅಂತನಾ?
ಸ್ಥಳೀಯ ಲೀಡ್ರು, ಲೋಕಲ್ ಲೀಡ್ರು, ಸ್ಥಳೀಯರು ಸರಿ ಇಲ್ಲ, ಸರಿ ಇಲ್ಲ.
ಈಗ ಅಲ್ಲ, anatakumara hegde ಅವರಾದ್ರೆ?
ಅಯ್ಯಪ್ಪ, ಅವ್ರದ್ದು
ಅವರು ಯಾತಕ್ಕೆ ಕೊಟ್ಟರು ಬ್ಯಾಡ ಬಿಡ್ರಿ. ಮತ್ತೆ ಹೇಳ್ಬೇಕಂದ್ರೆ ಅವ್ರು ಇಷ್ಟು ವರ್ಷ ಹೆಂಗೆ ಆರ್ಸಿದ್ರು ಅಂತ ನನಗಂತೂ ಗೊತ್ತಿಲ್ಲ.
ಈಗ ನಿಮ್ಮ ಭಾಗಕ್ಕೆ ಈಗ MLA ಆಗಿ ಶಿವರಾಮ್ ಹೆಬ್ಬಾರ್ ಅವರು ಇದ್ದಾರೆ.
ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ,
ಹೆಬ್ಬಾರ್ ಇದ್ದಾರೆ.
ಹಾ
ಅದ್ರ ಬಗ್ಗೆ ನಾವು ಯಾರೇ ಹೇಳಿದ್ರು ನಾನು ಹೇಳಿದ್ರೆ ಒಳ್ಳೆ ಅಭಿವೃದ್ಧಿ ಮನುಷ್ಯ.
ಏ, ಅವ್ರು ಕೆಲಸ ಮಾಡಿದ್ದಾರೆ.
ಸರಿ, ಅವರೀಗ ಬಿಜೆಪಿಯಲ್ಲಿ ಇದ್ರಲ್ಲ, ಕಾಂಗ್ರೆಸ್ ಹೋಗ್ತೇನೆ ಅಂತ ಹೇಳ್ತಾ ಇದ್ದಾರೆ, ಜನ ಎಲ್ಲ ಹೇಳ್ತಾ ಇದ್ದಾರೆ.
ಅದು ಅವ್ರ ಇಷ್ಟ ಅದು. ಆದರೆ ಅವ್ರು ಅಲ್ಲಿಗೆ ಹೋದರು ಅಂದ್ರೆ ಅವ್ರು ಇದ್ದು ವ್ಯಾಲಿ ಹೋಗ್ತತಿ. ಅವ್ರು ಏನು ಇದಾರಲ್ಲ ಈಗ ಅಧಿಕಾರಕ್ಕಾಗಿ ಅಲ್ಲಿಗೆ ಹೋದರೆ ಅವ್ರ ವ್ಯಾಲ್ಯೂ ಹೋದಂಗೆನೇ ಅದು. ಕೆಲಸ ಆದ್ರೆ ಅಲ್ಲಿಗೆ ಹೋದರೆ ಕೆಲಸ ಆಕಿತ್ತ ಅವ್ರಿಗೆ ವ್ಯಾಲ್ಯೂ ಹೋಗ್ಬಿಡ್ತೈತಿ.
ನೀವು ಹೇಳೋದು ಅವ್ರು ಬಿಜೆಪಿಯಲ್ಲಿ ಇದ್ರೆ ಒಳ್ಳೇದು ಅಂತ.
ಹಾಂ, ಒಳ್ಳೇದು. ಯಾಕಂದರೆ ಅವ್ರಿಗೊಂದು ಹೆಸರಿದೆ, BJPಲಿ ಇದು ಒಳ್ಳೆ ಕೆಲಸ ಮಾಡಿದ್ದಾರೆ.
ಮೊದ್ಲಕ್ಕೆ ಕಾಂಗ್ರೆಸ್ ಇದ್ದು ಕೆಲಸ ಮಾಡಿದ್ದಾರೆ.
ಈ ಬನವಾಸಿ ಭಾಗಕ್ಕೆ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಬನವಾಸಿ ಭಾಗಕ್ಕೆ ಭಾಳ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಮೋದಿ ಸರ್ಕಾರ ಅಡ್ಡಿ ಇಲ್ಲ, ಅದು BJP ಸರ್ಕಾರ ಬೇಕು ಅಂದರೆ ಹೇಗೆ kageri ಬೇಕು, ಮೋದಿ ಬೇಕು ಅಂದ್ರೆ kageri ಬೇಕು, ಇಲ್ಲಾಂದರೆ ಮೋದಿ ಬೇಡ ಅಂದರೆ ನಿಂಬಾಳ್ಕರ್ ಬೇಕು.
ನಿಮ್ಗೆ ಯಾರು ಬೇಕಂತ?
ನಾವು ಈಗ ಮೋದಿ ಬೇಕಂದಾಗ ಇವರು kageri ಅವರು ಬೇಕೇ ಬೇಕಲ್ಲ.
ಹಳ್ಳಿ ಹಳ್ಳಿಗೆ ಎಲ್ಲಿ ಬಂದು ನಮ್ಮ ದಾಖಲೆ ಅಂತ ನೋಡಿಲ್ಲ ನಾನು, ಗೊತ್ತಿಲ್ಲ. ನಾವು
kageri ಅಲ್ಲ, kageri ಅವರು ಸುಮಾರು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಿ ನಮ್ಮ ಭಾಗ ಮಾಡಿಲ್ಲಪ್ಪ, ನಮ್ಮ ಬನವಾಸಿ ಭಾಗದ ಅಲ್ಲಿ ಇತ್ಲಾಗೆಲ್ಲ ನಮ್ಮ ಹಳ್ಳಿಗಳಿಗೆಲ್ಲ ಮಾಡಿಲ್ಲ. ಮತ್ತು ಇವು ನಮ್ಮ ಹೆಬ್ಬಾರ ಶಿವರಾಮ ಹೆಬ್ಬಾರ ಸರ ಮಾಡ್ಯಾರ ಅವು ಕಾಂಗ್ರೆಸ್ನಾಗ ಇದ್ದಾಗ.
ಕೇಂದ್ರದಲ್ಲಿ ನಿಮಗೆ ರಾಹುಲ್ ಗಾಂಧಿ ಆಗ್ಬೇಕು, ಪ್ರಧಾನಮಂತ್ರಿ ಅವರೇ ಆಗ್ಬೇಕು.
ಅವರ ಬರೋ ಈ ಸಲ ಬರೋದು ಅವರ ತಾರೆ ಚಾಕ್ ಚಾಕ್ ಬರೋದು ಅವರ. ನಾವು ದಿವಸನೂ ಅದನ್ನು ನೋಡ್ತಾನೆ ಟಿವಿಯಾಗ, ನಾವು ಬೇರೆ ಇದು ಧಾರಾವಾಹಿ ಪಾರಾವಾಹಿ ನೋಡಲ್ಲ, ದಿವಸ ನೋಡೋದು ಅದನ್ನೇ, ದಿವಸ ನ್ಯೂಸ್ ನೋಡೋದೇ ಕೆಲಸ. ನಾವು ಇದು ನಮ್ಮ ಸಿದ್ದರಾಮಯ್ಯ, ನಮ್ಮ DK Shivakumara, ನಮ್ದು ಅದೇ ಯಾವಾಗಲೂ.
ನಿಮಗೆ ಗ್ಯಾರಂಟಿ ಎಲ್ಲ ಸಿಗ್ತಾ ಇದೆ ನಿಮ್ಗೆ?
ಆ ಹೆಂಗ್ಸ್ರಿಗೆ ಕೊಟ್ಟರು ನಮಗಲ್ಲ.
ಹಾ, ಅದೇ ಅದೇ ಅವ್ರಿಗೆ ನಿಮ್ಮ ಮನೆಯವರಿಗೆಲ್ಲ ಸಿಗ್ತಾ ಇದೆಯಾ ಅದು?
ಸಿಗ್ತದೆ ಸಿಗ್ತದೆ ಸಿಗ್ತದೆ. ಈಗ ನಮಗೆ ನಮ್ಮ ಅಭಿವೃದ್ಧಿ ಒಳಗೆ ಏನಪ್ಪ ಗೊತ್ತನ್ರಿ, ನಾವು ಹುಟ್ಟಾಪುರ ಕಾಂಗ್ರೆಸ್ಸರಪ್ಪ, ಯಾರು ಹೆಂಗಾರ ಹೇಳಿ ಯಾರು ಹೆಂಗಾರ ಬಿಡಲಿ ನಂಗೆ ಸಂಬಂಧ ಇಲ್ಲ. ನನಗೆ ಒಟ್ರಾಸ್ತ ನಮಗೆ ಕಾಂಗ್ರೆಸ್ ಪಕ್ಷ ಬರ್ತಾರ ಅನ್ನೋದು ನಮ್ಮ ಅಭಿಮಾನಿ, ನಂಗೆ ಗ್ಯಾರಂಟಿ ಐತಿ. ನಮ್ಮ ಮುರುಡೇಶ್ವರ ಇದರಿಂದ ನಾವು
ಯಾವ ಪಕ್ಷ ಯಾವ ಅನುಕೂಲ ಮಾಡಿಕೊಡ್ತಾರೋ ಆ ಪಕ್ಷ ರೀ ನಮ್ಮದು. ಅದು ಇದು ಅಂತ ಏನಿಲ್ಲ, ಎಲ್ಲ ಪಕ್ಷದಾಗೂ ಅನುಕೂಲನೇ ಇದೆ, ಇಲ್ಲ ಅನ್ನಂಗಿಲ್ಲ. ಆ ಮಟ್ಟಿಗಷ್ಟೇ, ಎಲ್ಲ ಹೊತ್ತಿಗೂ ಒಂದೇ ಥರ ಇರಲ್ಲಲ್ರಿ. ನಮಗೂ ಅನುಕೂಲ ಬೇಕು. ಮಾಡ್ಕೊಟ್ಟಾರೆ ಈಗೆಲ್ಲ ಬಸ್ ಫ್ರೀ ಮಾಡ್ಯಾರು, ಆಮೇಲೆ ಇದು ರೇಷನ್ನಿಂದು ಇದು ಮಾಡ್ಯಾರು, ಎಲ್ಲ ಮಾಡ್ಯಾರು. ಸೌಲಭ್ಯ ಚೆನ್ನಾಗಿ ಸೌಲಭ್ಯ ಮಾಡ್ಕೊಟ್ಟಾರೆ, ಕೊಟ್ಟಿಲ್ಲ ಅಂತ ಹೇಳಂಗಿಲ್ಲ. ನಮಗೆ ಹೇಳ್ಬೇಕು ಅಂದರೆ ನಮ್ಮ ಕನ್ನಡ ಜನರಿಗೆ ಯಾವ ಪಕ್ಷದ ಮುಖ್ಯಮಂತ್ರಿ ಇದ್ದಾನೆ ಅವ್ನು ಬಂದರೆ ಅಡ್ಡಿಯಿಲ್ಲ.
ಅಲ್ಲ, ದೇಶ ಮಟ್ಟದಲ್ಲಿ ಪ್ರಧಾನಮಂತ್ರಿಯಾಗಿ
ಹಾಂ, ನಮಗೆ BJP ಇವನು ಇದು ಇದ್ದಾನಲ್ಲ ಮೋದಿ, ಅವರು ಬಂದರೆ ಅಡ್ಡಿಯಿಲ್ಲ ನಮ್ಮದೆಲ್ಲ.
ಹಾಗಾದ್ರೆ ನೀವು ಇಲ್ಲಿ kageri ಅವರಿಗೆ ಮತ ಹಾಕ್ತೀರಾ?
ಯಾರಿಗಾರ ಹಾಕೋಣ, ಯಾರು ನಿಲ್ತಾರೋ ಅವ್ರಿಗೆ ಹಾಕೋಣ. ನಮಗೆ ಯಾವಾಗಲೂ ಬಂದಿದ್ದು ನಮ್ಮ ಕನ್ನಡದವರಿಗೆ BJPನ ಅಲ್ಲ, ಮೋದಿ ಇದಕ್ಕೆ ನಮ್ಮದು ಅಭಿಪ್ರಾಯ ಜಾಸ್ತಿ.
ಇಲ್ಲಿ kageri ಅವರು ನಿಂತಿದ್ದಾರೆ ಈಗ.
ನಮ್ಮದು ಅಭಿಪ್ರಾಯ ಇದು BJP, Modi ಬರ್ಬೇಕು, ಇಲ್ಲ kageri ಅವ್ರು ಬರ್ಬೇಕು.
ಈಗ ನಿಂಬಾಳ್ಕರ್ kageri ಅವರು.
ಹ್ಞೂ.
ನಮ್ಮ ಮತ ಮೋದಿಯವರಿಗೆ. ಉತ್ತರ ಕನ್ನಡದಿಂದ ನಾವು ಯಾರೇ ನಿಲ್ಲಿ ಅದು ಮೋದಿಯವರಿಗೆ ಓಟ್ ಕೊಡ್ತೇವೆ. ಈ ಭಾಗದಲ್ಲಿ kageri ಇವರಂತ ನೋಡೋದಿಲ್ಲ, ಒಟ್ಟಿನಲ್ಲಿ ನಮ್ಮ ಓಟು ಮೋದಿಯವರಿಗೆ ಕೊಡ್ತೇವೆ. ಕಳೆದ ಒಂದು 5-6 ಸಲ ಇವರು anantakumara hegde ಆರಿಸಿ ಬಂದರು, ಆದರೂ ಕೂಡ ಎಂಥ ಕೂಡ ಇಲ್ಲಿ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ನಮ್ಮ ಉತ್ತರ ಕನ್ನಡದ ಜನರ ಬೇಡಿಕೆ ಏನಂತ ಅಂದರೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಬೇಕು ಅಂತೇಳಿ ನನ್ನೊಂದು ಬೇಡಿಕೆ ಇತ್ತು. ಅದನ್ನು ಕೂಡ ಈವರೆಗೂ ಯಾರು ಕೂಡ ಮಾಡಿಲ್ಲ. ಅದನ್ನು ನಮ್ಗೆ ಅದೊಂದು ಮಾಡಿಕೊಟ್ರೆ ಅನುಕೂಲ ಅಂತೇಳಿ ಮುಂದಿನ ದಿನಗಳಲ್ಲಿ ಅದನ್ನು ನಾವು ನಿರೀಕ್ಷೆ ಪಡ್ತೇವೆ.
ನೋಡೋಣ. ಅಭಿವೃದ್ಧಿ ಅಂತ ಅಂದರೆ ಒಂದು ಸಿದ್ದರಾಮಯ್ಯ ಸರ್ಕಾರದಲ್ಲಿ ಒಂದು ಇದನ್ನು ಮಾಡಿದರು, ಬನವಾಸಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿದರು. ಅನಂತರ ಏನು ಇದನ್ನು ಮಾಡಲಿಲ್ಲ. ಈ ಹೆಬ್ಬಾರ್ ಸಾಹೇಬರು ಒಂದು ಸ್ವಲ್ಪ ಏನೋ ಸ್ವಲ್ಪ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಇದು ಮಾಡಿದರು. ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಮಾಡಿದ್ದಾರೆ.
Congress
ಕಾಂಗ್ರೆಸ್ಸಿಂದ Anjali Nimbalkar, ರಾಹುಲ್.
anjali nimbalkar, Rahul ಗಾಂಧಿನೇ ಬರ್ಬೇಕು. ಇದೆಲ್ಲ ಕಾಂಗ್ರೆಸ್ ಇರೋವಾಗನೇ ಆಗಿರೋದಲ್ರಿ ಇದೆಲ್ಲ. ಇವರು ನಮ್ಮ ಹೆಬ್ಬಾರವ್ರು ಇದ್ದಾರಲ್ಲ, ಅವ್ರು ಹೆಬ್ಬಾರವ್ರು ಇದ್ದಾಗ ಆಗಿರೋದು. ಹೆಬ್ಬಾರವ್ರು ಇದ್ದಾಗ ಆಗಿರೋದಂದರೆ ಕಾಂಗ್ರೆಸ್ ಇದ್ದಾಗ ಆಗಿರೋದಂತ ಅರ್ಥ. ಹೆಬ್ಬಾರವರು ಈ ಸತ ಆ ಸತ ಫಸ್ಟಿಗೆ ಕಾಂಗ್ರೆಸ್ ಇದ್ದಾಗ ಎಲ್ಲ ಕೆಲಸ ಮುಗಿಸಿದ್ರು, ಮಾಡಿದರು. ಆ ನಂತರ ಬಂದರು, ನೆಕ್ಸ್ಟ್ ಏನು ಮಾಡಲಿಲ್ಲ. ಇವಾಗ ಮತ್ತೆ ಕಾಂಗ್ರೆಸ್ಸೇ ಬರ್ಬೇಕಲ್ರಿ. ಎಲ್ಲರೂ ಒಳ್ಳೇದು ಮಾಡಿರೋದು ಕಾಂಗ್ರೆಸ್, ಜನರಿಗೆ ಬಡವ್ರಿಗೆಲ್ಲ ಒಳ್ಳೆ ಕೆಲಸ ಮಾಡಿರೋದು ಕಾಂಗ್ರೆಸ್. ಹಾಂ, ಗ್ಯಾರಂಟಿ ವೈಸ್ ಯೋಜನೆಗಳದ್ದು ಬಿಡ್ರಿ, ಈಗ ಗ್ಯಾರಂಟಿ ಯೋಜನೆ ಕೊಟ್ಟಿರ್ತಾರೆ ಅಂದರೆ ನಮ್ಮ ಕಾಂಗ್ರೆಸ್ ಬಂದ್ರೇ ಎಲ್ಲ ಜನರು ನೆಮ್ಮದಿಯಿಂದನೇ ಇರ್ತಾರೆ. ಅದು ಮೇನ್ ಇಂಪಾರ್ಟೆಂಟ್. ಅಂದರೆ ಎಲ್ಲ ಜನರಿಗೂ ಅವ್ರು ಒಳಕೊಂಡು ಮಾತಾಡ್ಕೊಂಡು ಹೋಗ್ತಾರೆ. ಇವರು BJP ಅವ್ರು ಹಂಗಲ್ಲಲ್ಲ, ಜಾತಿ ರಾಜಕಾರಣ ಮಾಡ್ತಾರೆ. BJP ಅವರು ಬರೀ ಜಾತಿ ಜಾತಿ ಜಾತಿ, ಏನು ಅವ್ರ ಕೆಲಸನೇ ಏನಿಲ್ಲ. ಕೆಲಸ ಮೇನ್ ಇಂಪಾರ್ಟೆಂಟ್ ಇರೋದೇನೆಂದರೆ ಜನರಿಗೆ ಒಳ್ಳೇದಾಗಬೇಕು. ಜನರಿಗೆ ಒಳ್ಳೇದಾಗೋದನ್ನೇ ನಾವು ಬಯಸೋದು. ಎಲ್ಲರೂ ನಾವು ಜಾತಿ ಇಲ್ಲಿ ಜಾತಿ ಜಾತಿ ಮಾಡಿದರೆ ದುಡ್ಕೊಂಡು ತಿನ್ನೋದು ಹೆಂಗೆ? ಜಾತಿ ಇವರು ಏನು ಮಾಡ್ಬೇಕ್ರಿ, ಯಾವುದೇ ರಾಜಕಾರಣ ಇಲ್ಲ, ಕಾಂಗ್ರೆಸ್ಸೇ ಅಂತ ಹೇಳಲ್ಲ, ಜಾತಿ ರಾಜಕಾರಣ ಬಿಟ್ಟು ದೇಶದ ಬಗ್ಗೆ ವಿಚಾರ ಮಾಡೋದು ಆಗ್ಬೇಕಷ್ಟೆ. ದೇಶದ ಬಗ್ಗೆ ವಿಚಾರ ಮಾಡೋಂಥ ಯಾವುದೇ ಪಾರ್ಟಿ ಆದರೂ ಬರ್ಲಿಕ್ಕೆ, ನಾವು ಜಾತಿ ನಮ್ಮ ಕಾಂಗ್ರೆಸ್ಸೇ ಅಂತ ಹೇಳಲ್ಲ, ದೇಶದ ಬಗ್ಗೆ ವಿಚಾರ ಮಾಡ್ಬೇಕು, ಇಂಪ್ರೂವ್ಮೆಂಟ್ ಮಾಡೋದು, ಜನರ ಕಡೆ ಇಂಪ್ರೂವ್ಮೆಂಟ್ ಮಾಡಬೇಕು. ತಿನ್ನೋದ್ರಲ್ಲಿ ಉಣ್ಣೋದ್ರಲ್ಲಿ ಇದು ನಮ್ಗೆ ಅದು ಬೇಕಾಗಿಲ್ಲ. ತಿನ್ನೋದ್ರು ಉಣ್ಣೋದು ಅದು ನಾವು ಇರೋ ತನಕ ತಿಂತೇವೆ, ಏನು ಬೇಕಾದ್ರೂ ತಿನ್ಬೋದು, ಏನು ಬೇಕಾದ್ರೂ ಬಿಡ್ಬೋದು. ಒಳ್ಳೆ ಕೆಲಸ ಮಾಡ್ಬೋದು, ಅವ್ರಿಗೂ ಒಂದು ಚಾನ್ಸ್ ಕೊಡ್ಬೇಕಲ್ರಿ. ಏನು ಎಲ್ಲರೂ ಅವ್ರಿಗೂ ಒಂದು ಚಾನ್ಸ್ ಕೊಡಬೇಕಲ್ಲ. ಅವ್ರದ್ದು ದೇಶಕ್ಕೋಸ್ಕರ ಎಷ್ಟು ಜನ ಅವರು ಇದರಲ್ಲಿ ಎಷ್ಟು ಜನ ಬಲಿಯಾದ್ರು ಹೇಳ್ರಿ. ಅವರು ಮನ್ನಿ ಮಂತನೇ ಎಲ್ಲ ಎಲ್ಲ ಬಾಂಬಲ್ಲಿ ಯಾವುದರಲ್ಲಿ ಇದರಲ್ಲಿ ಹೋಗ್ಬಿಡ್ತಲ್ಲ, ಅದನ್ನ ಯಾರು ಹೇಳೋದಿಲ್ಲಲ್ಲ. ರಾಹುಲ್ ಗಾಂಧಿ ಅವರು ಅವ್ರ ತ್ಯಾಗ ಅಂದ್ರೆ ಅವ್ರು ಚಿಕ್ಕವರಿದ್ದಾಗ ಅವ್ರ ತ್ಯಾಗ ಎಷ್ಟು ದೊಡ್ಡದು ಹೇಳ್ರಿ. ಅವ್ರ ತ್ಯಾಗ ಮುಖ್ಯ ಅಲ್ಲ. ರಾಹುಲ್ ಗಾಂಧಿ ಒಂದ್ಸರಿ ಚಾನ್ಸ್ ಕೊಡಲೇಬೇಕಲ್ಲ. ರಾಹುಲ್ ಗಾಂಧಿ ಒಂದು ಚಾನ್ಸ್ ಕೊಟ್ಟರೆ ದೇಶದ ಬಗ್ಗೆ ಒಳ್ಳೆ ಎಜುಕೇಟೆಡ್, ಅವನು ಎಜುಕೇಟೆಡ್ ಆದರೆ ಸ್ವಲ್ಪ ಏನಾದ್ರು. ಮೋದಿಯವ್ರ ಬಗ್ಗೆ ಏನಿಲ್ಲ, ಮೋದಿಯವರು ಒಳ್ಳೆಯವರೇ. ಮೋದಿಯವರು ಯಾವುದ್ರ ಬಗ್ಗೆನೂ ಏನು ಮಾತಾಡೋದಿಲ್ಲ, ಅವ್ರು ಹಿಂದ್ಗಡೆ ಇರ್ತಾರೆ ನೋಡ್ರಿ. ನಾವು ಗಂಡಸರು ಹಾಕ್ದಿದ್ರು ನಡೀತೈತೆ, ಆದರೆ ಕಾಂಗ್ರೆಸ್ ಬರ್ಬೇಕಂದ್ರೆ ಹೆಣ್ಮಕ್ಳು ಹಾಕಿದ್ರೆ ಕಾಂಗ್ರೆಸ್ ಬಂದ್ಬಿಡುತ್ತೆ. ನಾವು ಎಲ್ಲಿ ಹೋದ್ರೂ ನಡೀತೈತೆ, ಅದು ಹೆಣ್ಮಕ್ಳು ಹಾಕ್ಬಿಟ್ರೆ ಅಂದರೆ ಕಾಂಗ್ರೆಸ್ ಈ ಸತ ಪಕ್ಕ.
BJPಗೆ ನಾವು ಮತ ಹಾಕ್ತೇವೆ. ಈ ಸಲ ಅವರು ಕ್ಯಾಂಡಿಡೇಟ್ ಚೇಂಜ್ ಮಾಡಿದ್ದು ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ನಮ್ಗೆ ಹಳೆ ಕ್ಯಾಂಡಿಡೇಟು ಇಷ್ಟ ಇಲ್ಲಾಗಿತ್ತು ಅನ್ನೋದಕ್ಕಿಂತ ಅವರು ಯಾವುದೇ ಒಂದು ಅಭಿವೃದ್ಧಿ ಕೆಲಸನೂ ಮಾಡ್ತಾ ಇದ್ದಿದ್ದಿಲ್ಲ. ಮತ್ತು ಈ ಕಡೆ ಅವರು ಎಲೆಕ್ಷನ್ನಾಗ ಅಷ್ಟೇ ಒಂದು ಸಲ ಮುಖ ತೋರಿಸೋದ್ರು, ಮತ್ತು 5 ವರ್ಷ ಆದರೂ ಈ ಕಡೆ ಬರ್ತಿದ್ದಿಲ್ಲ. ಕದಂಬೋತ್ಸವ ಆದರೂ ಕೂಡ ಅವ್ರು ಬರೋದು ಕಷ್ಟ ಇತ್ತು. ಹಾಗಾಗಿ ನಾವು ಈ ಸಲ kageri ಕೊಟ್ಟಿದ್ದೇ ಒಂದು ರೀತಿ ಖುಷಿ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಅವರು ಅಭಿವೃದ್ಧಿ ಮಾಡ್ಬೋದು ಅಂತ. ಮತ್ತು ಕಾಂಗ್ರೆಸ್ಸಿಂದ ಲಿಂಬಾಳ್ಕರ್ ಅವ್ರು ಬರೋದು ಕಷ್ಟ ಇದೆ. ನಾವು ಮೋದಿಯವರೇ ಬರಬೇಕು.
ಮೋದಿಯವರಿದ್ದರೆ ದೇಶ ಅಭಿವೃದ್ಧಿ ಆಗುತ್ತೆ. ನಾವು ನಮ್ಮ ಅಭಿವೃದ್ಧಿ ನೋಡೋದಕ್ಕಿಂತ ದೇಶದ ಅಭಿವೃದ್ಧಿ ನೋಡಿದರೆ ನಾವು ಅಭಿವೃದ್ಧಿ ಆಗ್ತೇವೆ. ಹಾಗಾಗಿ ಮೋದಿಯವರೇ ಬರಬೇಕು.
kageri ನಾನು ಯೋಚನೆ ಮಾಡ್ತೇನೆ, ಯಾಕಂದರೆ ನಮಗೆ ಅನುಕೂಲ ನೋಡ್ಕೋಬೇಕು. ಕಾಗೇರಿಯಿಂದ ನಮ್ಮ ಕೆಲಸ ಆಗಲ್ಲ, ಅದಕ್ಕಾಗಿ ನಾವು ಯೋಚನೆ ಮಾಡ್ತೀವಿ.
ಈಗ ಬಿಜೆಪಿಯಿಂದನೇ ಆದ್ರೆ ಯಾರು ನಿಲ್ಬೇಕಿತ್ತು ನಿಮ್ಗೆ?
ಕಡೆ ನಮ್ಗೆ BJP ಒಳಗೆ ನಮ್ಗೆ ಅಧ್ಯಕ್ಷರು ಮುಂಚೆ ನಿಂತವರು ದೇವೇಗೌಡ ಅವರೆಲ್ಲ ಪರವಾಗಿಲ್ಲ. ನಮ್ಮ BJP ನಮ್ಗೆ ಬೇಕಾದವರು ಹೋದ ಸಲ ನಿಂತಿದ್ರಲ್ಲ 4 ವರ್ಷದ ಹಿಂದೆ, 2 ವರ್ಷದ ಹಿಂದೆ, ಅವರಾದರೂ ಪರವಾಗಿಲ್ಲ.
ಯಾರು
ಯಾರು ನಿಂತ್ಕೊಂತಾರೆ ನೋಡೋಣ, ನನಗೆ ಅಷ್ಟು ಅನುಭವ ಇಲ್ಲ. ಯಾರು ನಿಂತ್ಕೊಂತಾರೆ ನೋಡೋಣ, ನೋಡಿ ಹಾಕ್ತೇನೆ.
ಈಗ
ನಂಗೆ ಮೋದಿ ಬರ್ಬೇಕು, ನಂಗೆ ಮೋದಿ ಬೇಕು. ನಮ್ಮ ಬನವಾಸಿ ಅಭಿವೃದ್ಧಿಗೆ ಎಲ್ಲ ಹಂಗೆ ಕಾಂಗ್ರೆಸ್ಸೇ ಭಾಳ ಐತಿ, ಇಲ್ಲಿ BJP ಇಲ್ಲ. ಯಾಕಂದರೆ ಮೋದಿಗೆ ಎಲ್ಲ ಕಡ್ಡಿ ಕಿರಿ ಹಾಕತ್ತಾರೆ ಇಲ್ಲಿ 8 ಜನ, ಇಲ್ಲಿ ಕಾಂಗ್ರೆಸ್ಸೇ ಜಾಸ್ತಿ ಐತಿ. ನಮ್ಮದು BJP ಐತಿ, ನೋಡ್ತೇನೆ ನಾನು. ಲೋಕಸಭೆ ಏನು kageri ನಿಂತ ಅಂದಾಗ ಯೋಚನೆ ಮಾಡಿ ಹೇಳ್ತೇನೆ ನಾನು. ಇವಾಗ ಸದ್ಯ ಹೇಳಲ್ಲ, ಯಾಕಂದರೆ ನಮ್ಗೆ ಯೋಚನೆ ಮಾಡ್ಕೋಬೇಕು. ನಮ್ಗೆ ಯಾರು ಬರ್ತದೆ ಅಷ್ಟೇ ರೀ, ನಾವು ದುಡಿಯೋದು ತಪ್ಪಲ್ಲ. ಇಲ್ಲಿರೋದು ನಮಗೆ BJP ಇರೋದು, ಇಲ್ಲಿ ಕಾಂಗ್ರೆಸ್ ಚಲೋ ಐತಿ.
ಅವು ನಮ್ಗೇನು ಕೊಡ್ತೀರಿ? ನಮ್ಗೆ ದುಡಿಯೋಕೆ ಹೋಗೋದಿಲ್ಲ, ನಮಗೇನು ದುಡ್ಡು ಕೊಡ್ತೀರಾ? ಏನು ಕೊಡ್ತೀರಿ ನೀವು?
ನಿಮ್ಮ ಮತ ಯಾರಿಗೆ?
ಏನು ಮತ ಕಡೆಗೆ ನೋಡೋಣ. ಹಾಂ, ಕಾಂಗ್ರೆಸ್ಸಿಗೆ ಕೊಡ್ತೇವೆ. ಈಗ ನಮ್ಗೆ ಕೊಡೋರು ಯಾರು? ಈಗ ನಿಮ್ಮ ಪೋಸ್ಟ್ನಾಗ 4 ತಿಂಗ್ಳಾತು ದುಡ್ಡು ಬಂದಿಲ್ಲ, ಅದನ್ನ ಕೇಳೋರು ಯಾರು? ಅವ್ರು ಯಾರನ್ನ ನಿಂತ್ಕೊಳ್ಳಿ, ದುಡ್ಡು ಇದ್ದವ್ರು ಯಾರು ನಿಲ್ತಾರೆ. ಒಟ್ಟು ಕಾಂಗ್ರೆಸ್ಸಿಗೆ ಕೊಡ್ತೇವೆ ನೋಡಿರಿ.
ಅಭಿಪ್ರಾಯ
ನಾವು ಹುಟ್ಟಿದಾಗಿಂದ ಕಾಂಗ್ರೆಸ್ಸ, ಹುಟ್ಟಿದಾಗಿಂದ ಬೆಳೆದದ್ದು ಕಾಂಗ್ರೆಸ್ನಾಗ.
ನಮ್ಮ ಮತ ಈ ಸರಿ BJPಗೆ. ನರೇಂದ್ರ ಮೋದಿ ಇದೊಂದು ಸರಿ ಬಂದರೆ ನಮ್ಗೆ ಒಳ್ಳೆಯದು, ದೇಶಕ್ಕೆ ಒಳ್ಳೆಯದಾಗುತ್ತೆ. ಯಾರೋ ಫ್ರೀ ಕೊಟ್ಟು ಉದ್ಧಾರ ಮಾಡೋಕ್ಕಾಗಲ್ಲ, ದೇಶದ ಒಂದು ಒಳ್ಳೆಯದಕ್ಕಾಗಿ ನಮ್ಮ ನರೇಂದ್ರ ಮೋದಿ ಒಂದು ಸರಿ ಬರಬೇಕು ಯಾವ ಕಾರಣಕ್ಕೂ. ಕಾಗೇರಿಯವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಕಾಗೇರಿಯವರು ಕೊಟ್ಟದ್ದು ಒಳ್ಳೆಯದು. ನಮ್ಗೆ anantakumara hegde ತಪ್ಪಿಸಿ kageri ಕೊಟ್ಟದ್ದು ಇನ್ನೂ ಬಹು ಸಂತೋಷ. ಹೆಬ್ಬಾರು ಒಳ್ಳೆ ಕೆಲಸಗಾರೆ, ಅವ್ರ ಬಗ್ಗೆ ಮಾತಾಡ್ಲಿಕ್ಕೆ ಏನಿಲ್ಲ. ಪ್ರತಿಯೊಂದು ಹಳ್ಳಿ ಹಳ್ಳಿಗೂ ಬಂದು ನಮಗೆಲ್ಲ ಒಳ್ಳೆ ಸಪೋರ್ಟ್ ಕೊಡ್ತಾರೆ. ಎಲ್ಲರ ಬಗ್ಗೆನೂ ಒಳ್ಳೆ ಅವರಿಗೆ, ಅವ್ರ ಮೇಲೆ ಎಲ್ಲರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇದೆ. ಆದರೆ ಈ ಸರಿ ಮತ್ತೊಮ್ಮೆ ನಾವು BJP ಗೌರ್ಮೆಂಟನ್ನು ತಂದು ಆರಿಸ್ತಂದರೆ ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಒಂದು ಭವಿಷ್ಯ ಇದೆ ಅಂತ ನನ್ನ ಕಲ್ಪನೆ. ಮನುಷ್ಯ ಅಭಿವೃದ್ಧಿ ಬಗ್ಗೆ ರೋಡು ಗೀಡು ಸಾಕಷ್ಟು ಆಗಬೇಕಾಗಿದೆ. ಮತ್ತು ಇಲ್ಲಿ ನೀರಿನ ಸೌಕರ್ಯ ಇನ್ನೂ ಸರಿಯಾಗಿ ಮಾಡಿಲ್ಲ ಅವರು. ಈಗ ಕುಡಿಯೋ ನೀರಿನ ವ್ಯವಸ್ಥೆ ಅರ್ಧಂಬರ್ಧ ಆಗಿದೆ. ಯಾವುದೋ ಬೇರೆ ಒಂದು ಸ್ಕೀಮ್ನಲ್ಲಿ ಕೊಟ್ಟು ಎಲ್ಲ ಹೊಲಸು ಎಬ್ಬಿಸ್ಬಿಟ್ಟಿದ್ದಾರೆ. ಆ ನೀರಿನ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ ಮೊಟ್ಟ ಮೊದಲಿಗೆ ಸರಿ ಆಗಬೇಕು ಇಲ್ಲಿ ಆ್ಯಕ್ಚುಲಿ. ಮತ್ತು ರೋಡೆಲ್ಲ ಕರೆಕ್ಟ್ ಆಗಬೇಕಾಗಿದೆ. ಇಷ್ಟೊಂದು ಹೇಳ್ಬೇಕು. ಇಲ್ಲಿ ಗ್ರಿಡ್ಡಿಂದೊಂದು ತುಂಬ ಇದೆ ನಮ್ಮ ಹಳ್ಳಿಯವರಿಗೆ. ಈಗ ರೈತರಿಗೆ ವೋಲ್ಟೇಜ್ ಇಲ್ಲ, 3 PS current ಕೊಡ್ತಾರೆ, 150 ವೋಲ್ಟೇಜ್ ಬರ್ತಾರೆ. ರೈತರೆಲ್ಲ ಬೋರ್ ಮೋಟ್ರ್ ಸುಟ್ಕೊಂಡು ಹಾಳಾಗಿದ್ದಾರೆ. ಇಲ್ಲಿ ಗ್ರಿಡ್ಡು ಅತ್ಯಮೂಲ್ಯವಾಗಿ ಗ್ರಿಡ್ ಆಗಬೇಕಾಗಿದೆ ನಮ್ಮ ಬನವಾಸಿ ಏರಿಯಾಕ್ಕೆ. ಗ್ರಿಡ್ ಆದರೆ ಎಲ್ಲ ಸಾಮಾನ್ಯ ಅಭಿವೃದ್ಧಿ ಆದಂಗೆ.
ಈ ನಾವು ಪಕ್ಷ ನೋಡಿ ಹಾಕ್ತಾ ಬಿಟ್ಟರೆ ಕ್ಯಾಂಡಿಡೇಟ್ ನೋಡಿ ಹಾಕ್ತಾ ಇಲ್ಲ, ಪಕ್ಷದ ಮೇಲೆ ಹಾಕ್ತಾಯಿದ್ದೀವಿ ವೋಟಿಂಗ್ BJP ಅವ್ರಿಗೆ.
ನಿಮ್ಮ ಬನವಾಸಿ ಅಭಿವೃದ್ಧಿ ಬಗ್ಗೆ ಎಂತ?
ಅಭಿವೃದ್ಧಿ ಎಲ್ಲ ಮಾಡ್ತಾಯಿದ್ದಾರೆ, ಈಗ ಸದ್ಯದಾಗ ಅಭಿವೃದ್ಧಿ ಆಗಿದೆ, ಇನ್ನು ಮುಂದೆ ಹೆಂಗಾಗ್ತಾ ಗೊತ್ತಿಲ್ಲ. ಅದರಲ್ಲೂ ಕರೆಂಟಿನ ಸಮಸ್ಯೆ ಅಂತೂ ನಮ್ಮಲ್ಲಿ ಭಾಳ ಭಯಂಕರ ಇದೆ. ಏನು ರೀ, ಕರೆಂಟಿನ ಸಮಸ್ಯೆ ತುಂಬ ಇದೆ, ಅದ್ರ ಬಗ್ಗೆ ಸ್ವಲ್ಪ ಕ್ರಮ ಮಾಡಬೇಕು. ಕೇಂದ್ರದಲ್ಲಿ ಈಗ ಹಾಲಿ ಇದ್ದಾರೆ ಮೋದಿ, ಅವರೇ ಕಂಟಿನ್ಯೂ ಆದರೂ ಅಡ್ಡಿಲ್ಲ. ರಾಹುಲ್ ಗಾಂಧಿ ನೋಡುವ ಮುಂದೆ ಸೆಕೆಂಡ್ರಿ ಅದು ಇವ್ರು ನೋಡಿ.
ನಮ್ದೀಗ ಮೋದಿನೇ ಬರಬೇಕು ಅಂತ. ಒಳ್ಳೆಯ ಕಾಲ, ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ, ಆಡಳಿತನೂ ಒಳ್ಳೆಯ ಉತ್ತಮವಾಗಿದೆ, ತುಂಬ ಚೆನ್ನಾಗಿ ನಡೆಸ್ಕೊಂತ ಹೋಗ್ತಿದ್ದಾರೆ. ಇದೇ ರೀತಿ ಮುಂದೋದರೆ ಸಾಕು, ನಮ್ಮ ದೇಶ ಸುರಕ್ಷಿತವಾಗಿದ್ದರೆ ಅದೇ ಸಾಕು. ಏನಿಲ್ಲ, kageri ಅವರಾದರೂ ಒಳ್ಳೆಯ ಅಭ್ಯರ್ಥಿಗಳನ್ನೇ, ಬಟ್ ನಮ್ಗೆ anantakumara hegde ಕೊಟ್ಟಿದ್ದರೆ ತುಂಬ ಚೆನ್ನಾಗಿರ್ತಿತ್ತು. ಒಳ್ಳೆ ನಮಗೆ, ಯಾಕಂದರೆ ಮೊದಲಿಂದನೂ ಅವ್ರದ್ದೇ ಇದ್ದು. kageri ಆದರೂ ಏನು ತೊಂದರೆ ಇಲ್ಲ, ಅವ್ರ ಬಗ್ಗೆ ನಮಗೆ ಒಳ್ಳೆಯ ಅಭಿಪ್ರಾಯನೇ ಇದೆ. ಬಟ್ anant kumar hegde ಆಗಿದ್ದರೆ ನಮಗೆ ಇನ್ನೂ ತುಂಬ ಸುಲಭ ಆಗ್ತಿತ್ತು. ಬನವಾಸಿ ಅಭಿವೃದ್ಧಿ ಅಷ್ಟೇನು ಆಗ್ತಾ ಇಲ್ಲ. ಮೊದಲು ಕದಂಬೋತ್ಸವ ಅಂತೇಳಿ ಮಾಡ್ತಿದ್ರು, ಆಗ ಸ್ವಲ್ಪ ಅಲ್ಪ ಸ್ವಲ್ಪನಾದರೂ ಏನಾದರೂ ಅಭಿವೃದ್ಧಿ, ರಸ್ತೆ ಅವು ಇವು ಕಾಲುವೆ ಎಲ್ಲ ಕಾಣ್ತಿದ್ವಿ. ಈಗಂತೂ ಯಾವುದೇ ಅಭಿವೃದ್ಧಿ ಆಗಲಿ ಏನೇ ಆಗಲಿ ಕಾಣ್ತಾ ಇಲ್ಲ.
ನಮ್ಮ ಓಟು ಮೋದಿ. ಅಭಿವೃದ್ಧಿ ಎಲ್ಲ ಚಲೋ ಮಾಡಿದ್ದಾರೆ, ಆದರೆ ಸಪೋರ್ಟ್ ಅವ್ರು ಮಾಡಬೇಕಾಯ್ತು ಮೋದಿ ಮಾಡಬೇಕು. ಅದರ ಹಿಂದೆ ಇಟ್ಟು ಹಾಕ್ತಾ ಇದ್ದಾರೆ. ಈಗ BJPಯಿಂದ ಎಲ್ಲ ಸವಲತ್ತು ತೊಗೊಂಡಿದ್ದಾರೆ, ಎಲ್ಲ ಅದರಿಂದ MLA ಮಾಡಿದ್ದಾರೆ. BJP ನಂಬಿಕೊಂಡು ನಾವು ಅವರಿಗೆ ಓಟ್ ಹಾಕಿದ್ದೇವೆ. ಆದರೆ ಅವರು ಮೋದಿಯವರಿಗೆ ಸಪೋರ್ಟ್ ಮಾಡಬೇಕು. ನಾವು ಏನಿದ್ರು kageri ಅವರಿಗೆ ಹಾಕೋರು. ಮೋದಿ ದೇಶದ ಇದು ನೋಡ್ಕೊಂಡು ನಾವು ಮೋದಿಗೆ ಹಾಕೋದು.
Shreeprabha Mediaವನ್ನ ಸಬ್ಸ್ಕ್ರೈಬ್ ಮಾಡಿ.